ಕಾಂಗ್ರೆಸ್ ಅವ್ರು ಬಂದರೆ ಎಲ್ಲ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ. ಐವತ್ತು ವರ್ಷ ಏನು ಮಾಡಿದರು? ಏನೂ ಮಾಡಿಲ್ಲ. ಹತ್ತು ವರ್ಷದಲ್ಲಿ ತುಂಬ ಅಭಿವೃದ್ಧಿಯಾಗಿದೆ.
ಮೊನ್ನೆ ಸಿದ್ದರಾಮಯ್ಯ ಹೇಳಿದ, ನಾವು ಇಷ್ಟಿಷ್ಟು ನಿಮ್ಗೆ ಅನಿಸ್ತೀವಿ, ಎಲ್ಲ ತೆಗೆದು ಅನಿಸ್ತೀವಿ, ಏನು ಅವ್ರ ಅಪ್ಪನ ಮನೆ ಆಸ್ತಿ ಅದು.
ಈ ಎರಡು ಸಾವಿರ ರೂಪಾಯಿ ಚಾಲು ಆದಮೇಲೆ ಇಪ್ಪತ್ತು ಮೂವತ್ತು ರೂಪಾಯಿ ಒಂದೊಂದು ಕ್ವಾರ್ಟ್ರಿಗೆ ಬೆಲೆ ಜಾಸ್ತಿ ಮಾಡಿಬಿಟ್ರೆ ಮತ್ತು ಅವು ಎಲ್ಲಿಗೆ ಹೋಗ್ತಾವೆ ಸರ್? ಎಲ್ಲ ಗೌರ್ಮೆಂಟ್ಗೆ ಹೋಗೋದು, ನಮ್ಮ ಕಿತ್ಕೊಂಡು ನಮಗೆ ಕೊಡೋದು, ಅವ್ರೇನಾದ್ರು ಮನೇಲಿ ಕೊಡ್ತಾ ಇಲ್ಲ, ಏನಿಲ್ಲ.
ಈ ಘೋಷಣೆ ಕೊಟ್ಟು ಭಾಳ ಜನ ಸೋಮಾರಿನೂ ಆಗ್ಯಾರ ರೀ.
ಮೊನ್ನೆ ಹುಬ್ಳಿಯಲ್ಲಿ ಮರ್ಡರ್ ಆಗಿತ್ತು ರೀ. ಹಾಂ, ಮರ್ಡರ್ ಆಗಿತ್ತು. ಅವಾಗ ಏನಂದ್ರು ರೀ, ಯಾ ಮುಚ್ಚಿ ಬಿಡ್ರಿ ವೈಯಕ್ತಿಕ ಅಂತಂದ್ರೆ ಏನು ಏನು ವೈಯಕ್ತಿಕ ಹೆಂಗೆ ಅಂತ ದೊಡ್ಡ ಮಂದಿಗೆ ಆಗಿದಾರೆ, ನಮ್ಮಂತರ ಮನೆಗೆ ಹಾಕಿ ಹೊಡಿತಾರೆ ಅವರು.
ಗಂಡ ಹೆಂಡತಿ ಮನ್ಯಾಗ ಸ್ವಲ್ಪ ಜಗಳ ಆಡೋದು, ಆಧಾರ್ ಕಾರ್ಡ್ ತಗೋದು, ಓಡಾಗೋದು, ಎರಡು ಎರಡು ಸಾವಿರ ರೂಪಾಯಿ ಆಗ್ಲತ್ತ ರೈಟ್.
ಕಾಂಗ್ರೆಸ್ ನಾವೇನೇನೋ ಒಳ್ಳೇದು ಮಾಡ್ತೀವಿ ಅಂತಾರೆ.
ಹಾಗೆ ಹೇಳ್ತಾರೆ, ಯಾರಾದರೂ ಕೆಟ್ಟದ್ದು ಮಾಡ್ತೀವಿ ಅಂತ ಹೇಳೋದಿಲ್ಲ.
ಮೋದಿಯವರು ಬಂದರೆ ಒಳ್ಳೆಯದು.
ಮೋದಿಯವರು ದೇಶಕ್ಕೆ ಹಿಡಿದ ಶನಿ ಅಂತ ಹೇಳಿದಾರಲ್ಲ ಕಾಂಗ್ರೆಸ್.
ಅದು ತಿಳಿದೇ ಇದ್ದವ್ರು ಮಾತಾಡ್ತಾರೆ, ಅದಕ್ಕೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು?
ಮೋದಿಯವರು ಬಂದರೆ ಒಳ್ಳೇದು ಮಾಡ್ತಾರಾ?
ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾರೆ.
ಕಾಂಗ್ರೆಸ್ ಅವ್ರು ಬಂದರೆ ಎಲ್ಲ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ. ಐವತ್ತು ವರ್ಷ ಏನು ಮಾಡಿದರು? ಏನೂ ಮಾಡಿಲ್ಲ. ಹತ್ತು ವರ್ಷದಲ್ಲಿ ತುಂಬ ಅಭಿವೃದ್ಧಿಯಾಗಿದೆ.
ಏನು ಹೇಳಿದ್ರಲ್ಲ ರೀ, ಬಿ ಜೆ ಪಿ ಮುಂದೆ ಯಾವುದೂ ಅಲ್ಲ ಸರ್, ಬಿ ಜೆ ಪಿನೇ ಬೇಕು.
ಈಗ ಸದ್ಯ ರನ್ನಿಂಗ್ನಲ್ಲಿ ಅಂದ್ರೆ ಮೊದಲು ಕಾಂಗ್ರೆಸ್ದವ್ರು ಇದೇ ಕೆಲಸ, ಈಗ ಗೌರ್ಮೆಂಟ್ ಮಾಡಿದ ಕೆಲಸ ಮೊದಲೇ ಮಾಡಿದರೆ ಅವ್ರಿಗೆ ಈ ಸಮಸ್ಯೆನೇ ಬರ್ತಿದ್ದಿಲ್ಲ. ಇಷ್ಟು ದಿವಸ ಅವ್ರು ಮಾಡ್ಕೊಂಡು ಬಂದಿದ್ದು ಐವತ್ತು ವರ್ಷಗಳ ಆಡಳಿತ ಮಾಡಿದರು, ಸ್ವಾರ್ಥ ಜೀವನ ನೋಡಿಕೊಂಡ್ರು ಹೊರತು ಮೋದಿ ಆಗಿ ಇದೇ ಕೆಲಸ ಅವ್ರು ಮಾಡಿದರೆ ಮತ್ತು ಎಲ್ಲ ಕೆಲಸ ಅದ್ಧೂರಿಯಾಗಿತ್ತು ರೀ.
ಮೋದಿ ಸ್ವಾರ್ಥಿ, ಅವರು ಎಲ್ಲ ತಮಗೋಸ್ಕರ ಮಾಡ್ಕೊತಾರೆ ಅಂತಾರೆ.
ಅದು ಕಣ್ಣಿಗೆ ಕಾಣಿಸ್ತಾ ಇದೆ. ನಿಜವಾದ ಒಳ ಒಳ ಅಂತರಿಂಗ ನೋಡಿದರೆ ಅವಾಗ ನಿಮ್ಗೆ ಗೊತ್ತದೆ ಸ್ವಾರ್ಥಿ ಯಾರು ಸ್ವಾರ್ಥಿ ಇಲ್ಲ ಅನ್ನೋದು ನಮ್ಗೆ ತಿಳಿಬೇಕು. ಅದು ಹೊರಗೆ ನೋಟ ಬರಲ್ಲ. ಹೊರ ನೋಟದಿಂದ ಬರುವಂಥ ವಸ್ತುಗಳು ಶಾಶ್ವತ ಅಲ್ಲ. ಅದು
ಕಾಂಗ್ರೆಸ್ ಅವ್ರು ಸ್ವಾರ್ಥ ಇದೆ ಅಂತಾರೆ.
ಅವರು ಮೊದಲೇ ಮಾಡಬೇಕಾಗಿತ್ತು. ಈಗ ಅವರು ಈಗ ನಾವು ಮಾಡ್ತೀವಿ, ಈಗ ನಾವು ಅದು ಬಂದ್ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ಮಾಡಿಲ್ಲ ಅಂತ ಯಾಕೆ ಹಿಂದೆ ಮಾಡಿದ್ದು ಅವ್ರು ಹೇಳ್ತಾ ಇದ್ದಾರೆ. ಇವತ್ತು ಸರ್ಕಾರ ಏನಿದೆ ಅಲ್ಲ, ಇವರು ಐದು ವರ್ಷದಲ್ಲೇ ಮಾಡಿಬಿಟ್ಟಿದ್ದಾರೆ. ಅವ್ರು ನಲ್ವತ್ತು ವರ್ಷದಿಂದ ಇನ್ನೂ ಕಾರ್ಯ ಅವ್ರ ಏನು ಯೋಜನೆಗಳು ಇನ್ಕಂಪ್ಲೀಟ್ ಆಗಿದ್ದಾವೆ, ಅದಕ್ಕೆ ಅದು ಹೀಗಾಗ್ತಾ ಇದೆ ಅವ್ರ ಪರಿಸ್ಥಿತಿ.
ಇಪ್ಪತ್ತೆಂಟು ಜನ ಪ್ರಧಾನಮಂತ್ರಿ ಆಗ್ಲಿಕ್ಕಾಗತ್ತಾ? ಅದರಲ್ಲಿ ಯಾರಾದರೂ ಒಬ್ಬರು ಬೇಕಲ್ಲ. ಆ ಥರ ಅವ್ರು ಮಾಡ್ಬೇಕಾಗಿತ್ತಲ್ಲ, ಯಾಕೆ ಮಾಡಿಲ್ಲ ಗೊತ್ತಾಗ್ತಾ ಇಲ್ಲ.
ರಾಹುಲ್ ಗಾಂಧಿ ಅವ್ರು ಆಗ್ಬೋದು ಅನ್ಸಲ್ವಾ ನಿಮಗೆ?
ಅವ್ರೇನು ಮಾಡ್ತಾರೆ ರೀ?
ಗ್ಯಾರಂಟಿ ಎಲ್ಲ ಕೊಡ್ತೀವಿ ಅಂತ ಹೇಳಿದಾರಲ್ಲ.
ಗ್ಯಾರಂಟಿ ವಾರಂಟಿನೇ ಇಲ್ಲ ರೀ. ಹೇಳಿದ್ದು ನೂರು ಪರ್ಸೆಂಟು, ಅದರಲ್ಲಿ ಸಿಕ್ಕಿದ್ದು ಕೇವಲ ಹದಿನೈದು ಪರ್ಸೆಂಟ್ ಜನರಿಗೆ ಮಾತ್ರ. ಫೈವ್ ಜನರಿಗೆ ಅದ್ರ ಬಗ್ಗೆ ಪ್ರಯತ್ನ ಮಾಡ್ಯಾರಿಲ್ಲೋ ಗೊತ್ತಿಲ್ಲ, ಪ್ರಯತ್ನ ಆದರೂ ಅದನ್ನೂ ಇಲ್ಲ ಗೊತ್ತಿಲ್ಲ. ನೆಟ್ವರ್ಕ್ ಇಲ್ಲ, ಟವರ್ ಇಲ್ಲ, ಆ ಪೇಪರ್ ಇಲ್ಲ, ಈ ಪೇಪರ್ ಇಲ್ಲ. ಆರಾರು ತಿಂಗಳು ಓಡಾಡಿದ್ರು ಯಾವುದೂ ಕರೆಕ್ಟ್ ಆಗ್ತಾಯಿಲ್ಲ. ಹೇಳ್ಕೊಲಿಕ್ಕೆ ಮಾತ್ರ ಆಯಿತು, ನುಡ್ದಂತೆ ನಡೆದಿದ್ದೀವಿ ಅಂತ ಒಬ್ರಿಗೆ ಮಾಡಿದ್ರೆ ಆಯಿತಾ?
ಮೋದಿ ಬಂದರೆ ಒಳ್ಳೆಯದು.
ಯಾಕ್ರಿ ಹಂಗೆ? ಈಗ ಕಾಂಗ್ರೆಸ್ ಅವ್ರು ಏನೇನೋ ಫ್ರೀ ಕೊಡ್ತೀವಿ ಅಂತಾರಲ್ಲ.
ಏನು ಕೊಟ್ಟಾರ ಫ್ರೀ? ಅದೇ ನಾಲ್ಕು ದಿನ ಆಯ್ತು ರೀ ರೊಕ್ಕ ಹಾಕ್ಲ ಅದನ್ನು. ಮೋದಿ ಅಮಾಸಿ ಹಾಕ್ತಾನಲ್ಲ ರೀ ಎರಡು ಎರಡು ಸಾವಿರ ರೂಪಾಯಿ ರೈತರಿಗೆ ಹಾಂ, ಬರ್ತದೆ.
ರೈತರಿಗೆ. ಅದು ಬರುತ್ತಾ? ಸಿದ್ದರಾಮಯ್ಯನವ್ರದ್ದು ಎರಡು ಸಾವಿರ ಬರುತ್ತೆ.
ಸಿದ್ದರಾಮಯ್ಯನೂ ಬರ್ಲತ್ತದ. ಹಾಂ.
ಇವಾಗ ಕಾಂಗ್ರೆಸ್ ಅವ್ರು ಬಂದರೆ ಇನ್ನೂ ಏನೇನೋ ಕೊಡ್ತೀವಿ ಅಂತ ಹೇಳಿದ್ರಲ್ಲ.
ಭರೋಸಾ ಹೇಳ್ಯಾರ, ಕೊಟ್ಟೆ ಕೊಡ್ಬೇಕಲ್ಲ.
ಸರ್, ನಮಗೂ ಮೋದಿನೇ ರೀ ಸರ್.
ಹಾಂ ಸರ್, ಪರವಾಗಿಲ್ಲ.
ಈ ಕಾಂಗ್ರೆಸ್
ಕಾಂಗ್ರೆಸ್ದವ್ರು ಏನು ಮಾಡಿದಾರೆ ಅಂದ್ರೂ ಒಳ್ಳೇದೇ ರೀ. ಬಟ್ ಫ್ರೀ ಘೋಷಣೆ ಕೊಟ್ಟು ಭಾಳ ಜನ ಸೋಮಾರಿನೂ ಆಗ್ಯಾರ ರೀ. ಎರಡು ಸಾವಿರ ಜ ಫ್ರೀ ಕೊಡ್ತಾರೆ ಅಂತೇಳಿ ಎಷ್ಟು ಕೆಲಸ ಬಿಟ್ಟಾರ. ರಾಷನ್ ಅಕ್ಕಿ ಬರ್ತಾವೆ, ಪರವಾಗಿಲ್ಲ, ಎಲ್ಲ ಬರ್ತಾವ, ಇಲ್ಲ ಅಂತ ಹೇಳಕ್ಕೆ, ಬಟ್ ಡೆವಲಪ್ಮೆಂಟ್ ಅನ್ನೋದು ಏನೂ ಇಲ್ಲ ಕರ್ನಾಟಕದಾಗ. ಬಸ್ ಫ್ರೀ ಆಗಿದೆ, ಸಣ್ಣ ಸಣ್ಣ ಮಕ್ಕಳಿಗೆ ಎಷ್ಟು ತ್ರಾಸ ಆಗ್ತದೆ ರೀ, ಹೌದಾ ಇಲ್ರಿ?
ಐದು ವರ್ಷ ಹೆಂಗೆ ಕೊಟ್ರೆ ಏನಾಗ್ಬೋದು ಕರ್ನಾಟಕ?
ಅಮ್ಮ ಏನು ಕೇಳ ನೆನ್ಸ್ಕೊಂಡ್ರೆ ಭಯ ಅನಿಸ್ತದೆ ರೀ. ಈಗ ಆಲ್ರೆಡಿ ನೀರಿನ ಸಮಸ್ಯೆ ಎಷ್ಟೊಂದು ಜಿಲ್ಲೆಗಳ್ದಾಗ ಎಲ್ಲ ನೀರಿನ ಸಮಸ್ಯೆಗಳು ನಡೆದಾವ, ಅದು ಬಗೆಹರಿಸ್ರಿ. ರೋಡ್ ಸರಿ ಇಲ್ಲ, ಅದು ಮಾಡಿರಿ. ಸಿದ್ದರಾಮಯ್ಯ ಅವ್ರನ್ನೂ ಒಳ್ಳೆಯವರೇ, ಇಲ್ಲ ಅಂತ ಇಲ್ಲ, ಪಾಪ ಅವ್ರನ್ನೂ ಎರಡು ಸರ್ತಿ ಸಿ ಎಮ್ ಆಗಿದ್ದಾರೆ ಅಂದ್ರೂ ಚೆನ್ನಾಗೇ ಇದ್ದಾರೆ ಅವ್ರಂತ ಇಲ್ಲ, ಬಟ್ ಡೆವಲಪ್ಮೆಂಟ್ ಮಾಡಬೇಕಲ್ಲ.
ಮೋದಿ ಬಂದರೆ ದೇಶಕ್ಕೆ ಒಳ್ಳೆಯದು. ಇವು ಯಾವ ಗ್ಯಾರಂಟಿ ಗಿರಂಟಿ ಏನೂ ಬೇಡ, ಜನರಿಗೆ ಅನುಕೂಲ ಅಂತ ರೋಡು ಮತ್ತು ಸೆಕ್ ನಮ್ಮ ಇಂಡಿಯಾ ಎಲ್ಲ ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಅಂಥವೆಲ್ಲ ಆದರೆ ಚೆನ್ನಾಗಿರುತ್ತೆ ಅಷ್ಟೇ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಾಗ್ಲಿಂದ ಸ್ವಲ್ಪ ಕಾನೂನು ಸುವ್ಯವಸ್ಥೆ ಕೆಡ್ತಾ ಇದೆ ಅನ್ಸುತ್ತೆ ನಿಮಗೆ?
ನಾವು ಕರ್ನಾಟಕ ಬಗ್ಗೆ ಮಾತಾಡೋದಿಲ್ಲ, ನಾವು ಸೆಂಟ್ರಲ್ ಬಗ್ಗೆ ಹೇಳ್ತಿದ್ದೀವಿ. ಸೆಂಟ್ರಲ್ ಇದು ಒಂದು ಟರ್ಮ್ ಮೋದಿ ಕೊಟ್ಟರೆ ಏನೋ ಒಂದು ಸ್ವಲ್ಪ ಡೆವಲಪ್ ಆಗ್ಬೋದು ಅಂತ ನಮ್ಮ ಅನಿಸಿಕೆ ಇದೆ ಅಷ್ಟೇ. ಕರ್ನಾಟಕ ಬಗ್ಗೆ ನಾನು ಮಾತಾಡೋದಿಲ್ಲ.
ಒಳ್ಳೇದು ಅನ್ಸುತ್ತೆ ನಿಮಗೆ?
ಮೋದಿ.
ಮೋದಿ ಬಂದರೆ ಒಳ್ಳೆಯದು.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಡ್ತೀವಿ ಅಂತ ಹೇಳಿದಾರಲ್ಲ,
ಅವ್ರು ಹಂಗೆ ಕೊಡ್ತಾರೆ, ಸುಮ್ಮನೆ ಆಸೆ ಕೇಳ್ತಾರೆ, ಮಂದಿ ಆಸೆ ತೋರಿಸ್ತಾರೆ.
ಆಸೆ ತೋರಿಸ್ತಾರೆ ಅಂತೀರಾ?
ಮುಂದೆ ಅದರಿಂದ ದೇಶ ಸರಿಯಾಗಿ ಆಗಲ್ಲ. ಅದಕ್ಕೆ ಮೋದಿಯವರು ಸರಿಯಾಗಿ
ಕಾಂಗ್ರೆಸ್ ನಾವೇನೇನೋ ಒಳ್ಳೇದು ಮಾಡ್ತೀವಿ ಅಂತಾರೆ.
ಹಾಗೆ ಹೇಳ್ತಾರೆ. ಯಾರಾದರೂ ಕೆಟ್ಟದ್ದು ಮಾಡ್ತೀವಿ ಅಂತ ಹೇಳೋದಿಲ್ಲ. ಹಾಂ,
ಮೋದಿ ದೇಶಕ್ಕೆ ಹಿಡ್ದಿರೋ ಶನಿ ಅಂತಾರೆ ಕಾಂಗ್ರೆಸ್ ಅವರು, ಏನನ್ಸುತ್ತೆ?
ಸುಳ್ಳು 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 ಸುಳ್ಳು.
ಸುಳ್ಳ?
ಸರ್, ನರೇಂದ್ರ ಮೋದಿಯವರು ಬಂದರೆ ಒಳ್ಳೆಯದಾಗುತ್ತೆ
ಕಾಂಗ್ರೆಸ್ ಅವರೆಲ್ಲ ನಾವು ಫ್ರೀ ಕೊಡ್ತೀವಿ, ಒಳ್ಳೇದು ಮಾಡ್ತೀವಿ ಅಂತಾರಲ್ಲ.
ಸರ್. ದೇಶ ಉಳಿವಿಗಾಗಿ ನರೇಂದ್ರ ಮೋದಿ ಬರಬೇಕು ಸರ್. ಇವೆಲ್ಲ ಫ್ರೀ ಕೊಟ್ಟು ಇವೆಲ್ಲ ತೊಗೊಂಡು ಇವಾಗ ಮೊನ್ನೆ ನೋಡಿದ್ರಲ್ಲ ನೇಹಾಳ ಹತ್ಯೆ ಅಂತಂದು, ಇದೇ ಥರ ಆಗ್ತಾಯಿದ್ರೆ ಕಾಂಗ್ರೆಸ್ ಸರ್ಕಾರ ತೊಗೊಂಡು ಏನು ಮಾಡೋಣ ಸರ್?
ರಾಜ್ಯದಲ್ಲಿ ಎಲ್ಲ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ, ಯಾರೇನು ಭಯ ಪಡಬೇಡಿ ಅಂತಾರೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ.
ಭಯ ಪಡೋದಿದ್ರೆ ಸರ್ ಮೊನ್ನೆ ನೇಹಾಳ ಕಲೆ ಯಾಕಾಗುತ್ತೆ?
ಅದಾದ್ಮೇಲಿಂದ ಎರಡಾಗಿದೆ.
ಟೋಟಲ್ ಐದು ಸರ್. ಈ ಸರ್ಕಾರ ಬಂದಮೇಲೆ ಐದಾಗಿದ್ದು ಅಷ್ಟೇ. ಅವೆಲ್ಲ ಮೀಡ್ಯಾದಲ್ಲಿ ಬರಲಿಲ್ಲ, ನೇಹಾದಷ್ಟೇ ಮೀಡಿಯಾದಲ್ಲಿ ಬಂದಿದ್ದು. ಬೇಕಾಗಿಲ್ಲ ಸರ್ ನಮಗೆ. ನಮ್ಮ ಹೆಣ್ಮಕ್ಳು, ನಮ್ಮ ದೇಶದ ಹೆಣ್ಮಕ್ಳಿಗೆ ರಕ್ಷಣೆ ಮಾಡೋದಕ್ಕೆ ಸರ್ಕಾರ ನಮಗೆ ಬೇಕಷ್ಟೇ.
ಟಾಯ್ಲೆಟ್ ರೂಮಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿದಾಗ ಅದನ್ನು ಮಕ್ಕಳ ಆಟ ಅಂತ ಕರೆದ್ರು, ಅದು ಸ್ವಲ್ಪ ಜನಗಳಿಗೆ ಬೇಜಾರಾಗಿದೆ ಅನ್ಸುತ್ತಾ?
ಹಾಗೆ ಆಗುತ್ತೆ ಸರ್, ಬೇಜಾರಾಗುತ್ತೆ.
ಮೋದಿಜಿಯವರು ಬಂದರೆ ಬೆಟ್ರ್ ಅಂತೇವೆ ಸರ್. ಹಾಂ ಸರ್.
ಕಾಂಗ್ರೆಸ್ ಅವರು ಭಾಳ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಜನಗಳೆಲ್ಲ ಖುಷಿಯಾಗಿದ್ದಾರೆ, ಬಡವರು ಅಂತಾರೆ.
ತತ್ಕಾಲವಾಗಿ ಎಲ್ಲ ಗ್ಯಾರಂಟಿ ಕೊಟ್ಟಿದ್ದು ಏನಿದು ಅಲ್ಲ ಸರ್, ಟೆಂಪ್ರವರಿ ಅದೇ. ಆದರೆ ಭಾರತ ಎಲ್ಲ ಡೆವಲಪ್ಮೆಂಟ್ ನೋಡಬೇಕಲ್ಲ ಸರ್.
ಕಾಂಗ್ರೆಸ್ಸವ್ರು ಬಂದ್ರೆ ಒಳ್ಳೇದು.
ಈಗ ಅವರು ವೆಲ್ತ್ ಡಿಸ್ಟ್ರಿಬ್ಯೂಷನ್ ಅಂದರೆ ರೀಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಯಾರ ಹತ್ರ ನಾವು ಸ್ವಲ್ಪ ಜಾಸ್ತಿ ದುಡ್ಡಿದ್ರೆ ತೆಗೆದು ಬೇರೆಯವ್ರಿಗೆ ಕೊಟ್ಟು ಬಿಡ್ತೀವಿ ಅಂತ ಹೇಳಿದ್ದಾರೆ, ಏನನ್ಸುತ್ತೆ ನಿಮಗೆ?
ಯಾರಂತ ಹೇಳಿದರು?
ಕಾಂಗ್ರೆಸ್ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದಾರೆ ಆ ಥರ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ. ಒಳ್ಳೇದಂತೀರ ಅದು?
ಒಳ್ಳೇದು, ಒಳ್ಳೇದೇ.
ಇವಾಗ ಯಾರೋ, ಇವಾಗ ಉದಾಹರಣೆಗೆ ನಾನೇ ನಮ್ಮ ಮಕ್ಕಳ ದೃಷ್ಟಿಯಿಂದ ನಾನೊಂದು ಐದು ಲಕ್ಷ ಬ್ಯಾಂಕಲ್ಲಿ ಇಟ್ಟಿರ್ತೀನಿ, ಅದನ್ನು ತೆಗೆದು ಏ ಬಿಲ್ದೇರವ್ರು ಕೊಟ್ಟುಬಿಟ್ರೆ ಅದು ಒಳ್ಳೇದಾ?
ಏ ಇಲ್ಲ,
ಅದೇ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಅಂದ್ರೆ ಸಮನಾಗಿ ಎಲ್ಲರೂ ಇರಬೇಕು.
ಇಲ್ಲ ಇಲ್ಲ, ಕರೆಕ್ಟ್.
ಮತ್ತೆ ಇನ್ನ ಏನೇನು ಮಾಡ್ಬೋದು ಮೋದಿ ಅವ್ರು ಬಂದ, ಅಲ್ಲ ಕಾಂಗ್ರೆಸ್ ಅವ್ರು ಬಂದ್ರೆ?
ಕಾಂಗ್ರೆಸ್ಸವ್ರು ಬಂದರೆ ಇನ್ನೂ ಒಳ್ಳೆಯದೇ ಆಗುತ್ತೆ ನಮ್ಮ ದೇಶಕ್ಕೆ, ಒಳ್ಳೆಯದಾಗತ್ತೆ ಅವರು.
ಲೀಡರ್ ಯಾರು ಆಗ್ಬೋದು?
ಮೇಲೆ ಮಲ್ಲಿಕಾರ್ಜುನ ಸಾಬ್ರು ಆಗ್ಬೋದು.
ರಾಹುಲ್ ಗಾಂಧಿ ಆಗಲ್ಲ ಅಂತೀರಾ?
ರಾಹುಲ್ ಗಾಂಧಿ ಆದರೂ ಒಂದೇ, ಮಲ್ಲಿಕಾರ್ಜುನ ಸಾಬ್ರು ಒಂದೇ, ಖರ್ಗೆ ಸಾಬ್ರು ಆದರೂ ಒಂದೇ, ಒಂದೇನು.
ಕಾಂಗ್ರೆಸ್ ಬಂದ್ರೆ ಒಳ್ಳೇದು.
ಒಳ್ಳೇದು, ಕಾಂಗ್ರೆಸ್ ಬಂದರೆ ಒಳ್ಳೇದು.
ಸರ್, ಕಾಂಗ್ರೆಸ್ ಅವ್ರು ಬರಬಾರ್ದು, ಬಿ ಜೆ ಪಿ ಬರಬಾರ್ದು ಸರ್.
ಮತ್ತೆ ಜೆ ಡಿ
ಇಲ್ಲ ಸರ್, ಯಾರು ಬರಬಾರ್ದು ಸರ್. ಅತಂತ್ರ ಆಗ್ಬಿಡ್ಬೇಕು ಸರ್. ಮತ್ತೆ ಒಳ್ಳೆ ರೀ ಎಲೆಕ್ಷನ್ ಆಗ್ಬೇಕು ಸರ್. ಅದು
ರೀ ಎಲೆಕ್ಷನ್ ಆದಾಗ ಯಾರು ಬರಬೇಕು?
ರೀ ಎಲೆಕ್ಷನ್ ಈ ಥರ ರೀ ಎಲೆಕ್ಷನ್ ಆಗಿ ಆಗಿ ಸರ್ ಅವ್ರ ದುಡ್ಡೆಲ್ಲ ಬರ್ಬಾದಾಗಿ ಹೋಗ್ಬೇಕು ಸರ್. ಮತ್ತೆ ಹೊಸ ಕ್ಯಾಂಡಿಡೇಟ್ ಯಾರಾದರೂ ಬರ್ಬೇಕು ಸರ್.
ಹೊಸ ಕ್ಯಾಂಡಿಡೇಟ್ ಯಾರು ಬರಬೇಕು?
ದುಡ್ಡಿದ್ದವ್ರು ಯಾರು ಬರ್ಬಾರ್ದು ಸರ್ ಒಟ್ಟಾರೆ. ಹಾಂ ಸರ್, ಇವಾಗ ಅವ್ರು ದುಡ್ಡಿದ್ದವ್ರು ಯಾರಾದ್ರೂ ಎಲೆಕ್ಷನ್ ತಿಂಡಿ ಐತೆ ಸರ್, ಅವ್ರದ್ದೆಲ್ಲ ತಿಂಡಿ ಎಲ್ಲ ಮುರಿದು ಹೋಗ್ಬೇಕು ಸರ್ ಅವ್ರದ್ದು.
ಯಾಕೆ ಹಂಗೆ?
ಮೋದಿನೇ ಚಲೋ ರೀ.
ಮೋದಿ ಚಲೋ ಇದಾರ?
ಹಾಂ ರೀ.
ರಾಹುಲ್ ಗಾಂಧಿ ಚಲೋ ಇಲ್ಲ?
ಇಲ್ಲ ರೀ.
ಏ, ಅವರಿಗೆ ಸಿಕ್ಸ್ ಪ್ಯಾಕ್ಸ್ ಇದೆಯೋ?
ಮೋದಿ ಚಲೋ ರೀ.
ಹೌದಾ? ಏ, ಆಟೋ ನಿಮಗೆ ಸ್ವಲ್ಪ ತೊಂದರೆ ಆಗಿದೆ.
ತೊಂದರೆ ಭಾಳಷ್ಟು ತೊಂದರೆ ಆಗಿದೆ ಸರ್. ಹೊಸ ಹೊಸ ವೆಹಿಕಲ್ ತೊಗೊಂಡು ಕುಂತೀವಿ ನಾವು, ನಮಗೆ ಅದು ಫೈನಾನ್ಸ್ ಕಟ್ಲಕ್ಕೆ ಆಗ್ತಾಯಿಲ್ಲ.
ಕಾಂಗ್ರೆಸ್ ಅವ್ರು ಬಂದ್ರೆ ಏನೇನೋ ಕೊಡ್ತೀವಿ ಅಂತ ಹೇಳಿದಾರಲ್ಲ.
ಏನು ಕೊಟ್ಟರೆ ಏನು ಉಪಯೋಗ ಇಲ್ಲ ಸರ್. ಏನು ಇವು ರಾಜಕೀಯ ಮಾಡ್ತಾ ಇದ್ದಾಗಿಂದ ಅವ್ರು ಕೊಟ್ಟಿದ್ದೆಲ್ಲ ತಿಂತಾ ಇದ್ದಾರ. ಇವಾಗ ಈ ಒಂದು ಐದು ಎರಡು ವರ್ಷ ಕೊಟ್ಟರೆಲ್ಲ ನಮ್ಗೆ ಕೊಟ್ಟಂಗೆ ಆಯ್ತಾ? ಇಷ್ಟು ದಿನ ಅವ್ರು ಕೊಟ್ಟಿದ್ದೆ ತಿಂದಿದ್ದೇವೆ ನಾವು, ಯಾರು ಕೊಟ್ಟು ತಿಂದಿಲ್ಲ. ನಮ್ಮ ನಾವು ಸಂಪಾದನೆ ಮಾಡತ್ತೆ, ನಾವು ನಾವು ತಿಲ್ಲತ್ತಿದ್ದೆವು. ಮೋದಿ ಒಳ್ಳೆ ಕೆಲಸ ಮಾಡತ್ತಾನ, ದೇಶಕ್ಕೆಲ್ಲ ಚಂದ ಆಲತ್ತದ, ಚಂದಂದೆಲ್ಲ ಹೊಸ ಹೊಸ ಇದು ಮಾಡ್ಲತ್ತಾನ, ಸರಿಯಾಗಿ ಮಾಡ್ಲತ್ತಾನ. ಮೋದಿ ತರ್ಬೇಕಮ್ಮ ನಮ್ಮ.
ಮೋದಿ ದೇಶಕ್ಕೆ ಹಿಡ್ದಿರೋ ಶನಿ ಅಂದ್ರಲ್ಲ ಕಾಂಗ್ರೆಸ್.
ಯಾಕೆ ಯಾರು ಶನಿ ಅಂತಾರೆ ಸರ್? ಯಾಕೆ? ಅವನೇನು ಮಾಡಿದಾನೆ ಹೇಳಿ? ಅವನಿಗೇನು ಆಸ್ತಿನ, ಮಕ್ಕಳ, ಮರಗಳ, ಹೆಂಡ್ರ ಏನು ಅವನಿಗೆ? ಹಾಂ, ಅವ್ನಿಗೆ ಎದಕ್ಕೆ ಬೇಕು ಹೇಳ್ರಿ? ಸಂಪಾದನೆ ಮಾಡಿ ಏನು ಮಾಡೋಕ್ಕೆ?
ಕಾಸ್ಟ್ಲಿ ಬಟ್ಟೆ ಹಾಕೊಂತಾರಂತೆ.
ಕಾಸ್ಟ್ಲಿ ಬಟ್ಟೆ ಹಾಕೋತಾರೆ, ಮತ್ತು ಇವ್ರು ಕಾಸ್ಟ್ಲಿ ಹಾಕೋಲ್ಲ. ಅವ್ರು ಒಂದು ಕೋಟಿದು ಹಾಕೊಂಡ್ರೆ ಒಂದು ಹತ್ತು ಲಕ್ಷದ ಹಾಕೋಲ್ಲ ಅವರು, ಇವ್ರನ್ನ ಹಾಕೋತಾರಲ್ಲ. ಬಟ್ಟೆ ಬರೀದೆಲ್ಲ ಇದು ಮಾಡಿದ್ರೆ ಇಲ್ಲಿ ಮ ಈ ಪಬ್ಲಿಕ್ದು ಏನದ ನೋಡ್ರಿ.
ಪಬ್ಲಿಕ್ ನೋಡ್ಬೇಕು ಅವ್ರು.
ಪಬ್ಲಿಕ್ ನೋಡ್ರಿ ಇಲ್ಲಿ ಈಗ ನಾವು ಕೆಲಸ ಮಾಡಿ ಅವಾಗ ತಿಂತಾ ಇದ್ದೀವಿ, ಅವಾಗಲೂ ಯಾರೋ ಒಬ್ಬರು ಬರ್ತಿರು, ಯಾರೋ ಒಬ್ಬರು ಹೋಗ್ತಿರು, ಏನೋ ಆಯ್ತಿತ್ತು, ನಡೀತಿತ್ತು. ಇವಾಗ ಇವ್ರು ದುಡ್ಡಿನ ರುಚಿ ಹಚ್ಚಿ ಕ ಸರ್ಕಾರ ಇದು ಮಾಡ್ತಾರೋ ಇದು ಮಾಡಿದ್ರು. ಯಾವ ಇವೇನೋ ಇಪ್ಪತ್ತೇನೋ ಗ್ಯಾರಂಟಿ ಕೊಡ್ತಾರಂತ, ಯಾವ್ಯಾವ ಕೊಡ್ತಾರೆ ಯಾರಿಗೆ ಗ್ಯಾರಂಟಿದಾಗೆ ಜಿಂದಗಿನೇ ಹೋಗ್ಬಿಡ್ತಾರೆ ನಮ್ಗೆ.
ಅಲ್ಲ, ಈ ಥರ ಗ್ಯಾರಂಟಿ ಕೊಟ್ಟರೆ ದೇಶ ಅಭಿವೃದ್ಧಿ ಆಗುತ್ತೆ ಅನ್ಸುತ್ತೆ.
ಯಾಕಾಗ್ತದೆ ಸರ್? ಹೆಂಗಾಗ್ತದೆ ಹೇಳ್ರಿ? ನಮ್ಮಲ್ಲಿ ಕಿತ್ಕೊಂಡು ನಮಗೆ ಕೊಡೋದಾ?
ಒಬ್ರ ಹತ್ರ ಕಿತ್ಕೊಂಡು ಇನ್ನೊಬ್ರು.
ಮತ್ತು ನಮ್ಮಲ್ಲಿ ಈ ಬ ಜನಗಳ ಹತ್ರ ಕಿತ್ಕೊಂಡು ನಮಗೆ ಕೊಡೋದು, ನಮ್ಗೆ ಕಾಸು ನಮಗೆ ಒಂದು ಎಣ್ಣೆ ಬಾಟ್ಲ ಕುಡಿಬೇಕಾದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿಬಿಟ್ರಿ ಇವಾಗ. ಈ ಎರಡು ಸಾವಿರ ರೂಪಾಯಿ ಚಾಲು ಆದಮೇಲೆ ಇಪ್ಪತ್ತು ಮೂವತ್ತು ರೂಪಾಯಿ ಒಂದೊಂದು ಕ್ವಾರ್ಟ್ರಿಗೆ ಬೆಲೆ ಜಾಸ್ತಿ ಮಾಡಿಬಿಟ್ರಿ. ಮತ್ತು ಅವು ಎಲ್ಲಿಗೆ ಹೋಯ್ತವೆ ಸರ್? ಎಲ್ಲ ಗೌರ್ಮೆಂಟ್ಗೆ ಹೋಗೋದು, ನಮ್ಮ ಕಿತ್ಕೊಂಡು ನಮಗೆ ಕೊಡೋದು. ಅವ್ರೇನಾದ್ರು ಮನೇಲಿ ಕೊಡ್ತಾ ಇಲ್ಲ, ಏನಿಲ್ಲ.
ಕಾಂಗ್ರೆಸ್ ಬಂದ್ರೆ ಒಳ್ಳೇದು ರೀ.
ಹೌದಾ? ಯಾಕೆ ಅದು ಗ್ಯಾರಂಟಿ ಎಲ್ಲ ಬರ್ತಾ ಇದೆಯಾ?
ಗ್ಯಾರಂಟಿ ಭೀ ಮತ್ತು ಎಲ್ಲ ಮೋದಿಯನ್ನು ಪ್ರೇ ಮಾಡ್ತಾರೆ. ಕಾಸ್ಟ್ಲಿ ಅದ ಭಾಳ ಎಲ್ಲ, petrol, diesel, gas, C N G, L P G ಮೂವತ್ತು ನಲ್ವತ್ತು ರೂಪಾಯಿ ಲೀಟ್ರ್ ಐತ್ರಿ. ಈಗ ಹಂಡ್ರೆಡ್ ರುಪೀಸ್ ಲೀಟ್ರ್ ಆಗ್ಯದ ರೀ. ಏನು ಬಡ ಬಡವ್ರು ಏನು ಮಾಡ್ಬೇಕು ಹೇಳ್ರಿ? ಮಕ್ಕಳು ತೊಂದರೆ ಆಗ್ತಾರೆ ಬಡವ್ರಿಗೆ ದುಡಿಬೇಕಂದ್ರೆ.
ಇದು ಸಿದ್ದರಾಮಯ್ಯನವ್ರು ಫ್ರೀ ಎಲ್ಲ ಹೆಲ್ಪ್ ಮಾಡ್ತಾ ಇದೆಯಾ ಜಾಸ್ತಿ?
ಹಾಂ, ಹೆಲ್ಪ್ ಮಾಡ್ತಾರೆ.
ಹತ್ತು ಕೆ ಜಿ ಅಕ್ಕಿ ಮತ್ತು ಎರಡು ಸಾವಿರ ಎಲ್ಲ ಬರ್ತಾ ಇದೆಯಾ?
ಹಾಂ, ಬರ್ತಾರೆ. ಎಂಟು ಎಂಟು ತಿಂಗಳಿದ್ರಿ ಇಪ್ಪತ್ನಾಲ್ಕು ಸಾವಿರ ಸಾವಿರ ಬಂದವು ರೀ.
ಇವಾಗ ಕಾಂಗ್ರೆಸ್ ಅವ್ರು ಬಂದರೆ ಇನ್ನೂ ಏನೇನು ಫ್ರೀ ಕೊಡ್ಬೋದು ಅನ್ಸುತ್ತೆ?
ಈಗ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹಾಕ್ತಾರಲ್ಲತ್ತಾರ ಅವರು. ಹಾಂ ಹಾಂ ಹಾಕ್ತಾರೆ, ಗ್ಯಾರಂಟಿ ಹಾಕ್ತಾರೆ, ಕೊಡ್ತಾರ ಮತ್ತು ಹಾಕ್ತಾರೆ ರೀ.
ಈ ಥರ ಫ್ರೀ ಕೊಡ್ತಾ ಇದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅನ್ಸುತ್ತಾ?
ಭಾಳ ಒಳ್ಳೇದ ರೀ ಗರೀಬರಿಗೆ ಕಾಂಗ್ರೆಸ್. ಎಪ್ಪತ್ತು ವರ್ಷದಿಂದ ಮಾಡ್ಕೊತ ಬಂದಾರೆ, ಅದು ಭಾಳ ಒಳ್ಳೇದ ರೀ ಕಾಂಗ್ರೆಸ್. ತಾವು ಭೀ ತಿಂತಾರ, ಮಂದಿ ಭೀ ತಿನ್ಸ, ಗರೀಬ್ ನೋಡ್ಕೋತಾರೆ.
ಅವರು ತಿಂತಾರೆ, ಜನಗಳಿಗೂ ತಿನ್ನಿಸ್ತಾರೆ.
ಹಾಂ.
ಕಾಂಗ್ರೆಸ್. ಹಾಂ,
ಮೋದಿ ಅವ್ರು ಏನು ಮಾಡಿಲ್ಲ ಅಂತೀರಾ?
ಮಾಡ್ಯಾರಿ, ನಮ್ಮ ಸಲುವಾಗಿ ಏನು ಮಾಡಿಲ್ಲ.
ಹೌದಾ? ಟ್ರಿಪಲ್ ತಲಾಕ್ ಎಲ್ಲ ತೆಗ್ದಿದ್ದಾರೆ ಅಂತಾರೆ.
ಏನು ಫಾಯ್ದಾ ಇಲ್ಲ. ಕಾಂಗ್ರೆಸ್ ಕಾಂಗ್ರೆಸ್ ಬರಬೇಕು. ಕಾಂಗ್ರೆಸ್ ಆನಾ, ಕಾಂಗ್ರೆಸ್.
ಕಾಂಗ್ರೆಸ್ ಆನಾ. क्यों ऐसा क्यों लगता है मोदी अच्छा काम?
हमारे को अच्छा काम कर रहा कांग्रेस.
वो ट्रिपल तलाक निकाला ना?
निकाले तो भी क्या हुआ, कांग्रेस आना.
कांग्रेस आना. अभी वो सो, सब मिल रहा है क्या गारंटी?
हाँ, सब मिल रहा है हमारे को. दो हजार मिल रहे, राशन के पैसे मिल रहे, राशन मिल रहा है, सब अच्छा कर रहा है कांग्रेस.
ಮೊನ್ನೆ ಏನು ಹೇಳಿದ ಪಪ್ಪು, ರಾಹುಲ್ ಪಪ್ಪು, ಎಲ್ಲೆಲ್ಲಿ ಏನೇನಿದೆ ನಾ ಎಲ್ಲ ನಿಮ್ಗೆ ಅನಿಸ್ತೀನಿ. ಮೊನ್ನೆ ಸಿದ್ದರಾಮಯ್ಯ ಏನು ಹೇಳಿದ, ನಾವು ಇಷ್ಟಿಷ್ಟು ನಿಮ್ಗೆ ಅನಿಸ್ತೀವಿ, ಎಲ್ಲ ತೆಗೆದು ಅನಿಸ್ತೀವಿ. ಏನು ಅವ್ರ ಅಪ್ಪನ ಮನೆ ಆಸ್ತಿ ಅದು? ಹ್ಞೂ ಅನ್ಸ್ಲಿಕ್ಕೆ ಹಾಂ, ದೇಶದ ಆಸ್ತಿಗೆ ಒಂದೇ ಕೋಮಿಗೆ ಅನ್ಸ್ತೀನಿ ಅಂದ್ರೆ ಯಾವ ಲೆಕ್ಕ ಇದು? ನಾವು ಒಗ್ಗಟ್ಟಾಗಿ ಮಾಡಿದರೆ ನಮ್ಮ ದೇಶ ನಮ್ಗೆ ಉಳಿತು. ಇಲ್ಲಂತಂದು ಈಗ ಅವ್ರು ಏನಂತಾರೆ, ಮ್ಯಾಗಿನ ಕಿರೀಟ ಒಂದು ಸ್ವಲ್ಪ ನಾವು ತೊಗೊಂಡೀವಿ, ಈಗ ಪೂರ್ತಿ ನಮ್ಗೆ ಕುತ್ತಿಗೆನೇ ಬೇಕು ಅಂತ ಕೊಡ್ತಾರೆ. ಇವ್ರು ಕೊಟ್ಟಾಕ್ ಬಿಡ್ತಾರೆ. ಇವರು I N D I ಸರ್ಕಾರ ಬಂತಾರೆ, ಕೊಟ್ಟಾಕ್ ಬಿಡ್ತಾರೆ. ನೀವು ಏನು ಬೇಕೋ ಅದು ತೊಗೊಳ್ಳಿ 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 ಅಂತ ಓಲೈಕೆ ರಾಜಕೀಯ ಮಾಡೋಕೆ ಹೋಗ್ತಾರೆ.
ಡಿ ಕೆ ಸುರೇಶ್ ಅವ್ರು ಹೇಳಿದಾರಲ್ಲ, ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ ಅಂತ.
ಅವನ ಕೈಲಿ ಈ ಸರಿ ಗೆದ್ದು ತೋರ್ಸಂತ ಹೇಳ್ರಿ. ಎರಡು ಲಕ್ಷ ಅಬೋ ಓಟ್ಲಿಂದ ಬಿ ಜೆ ಪಿ ಗೆತ್ತದ ಈ ಸರ್ತಿ.
ನನಗಂದ್ರೆ ರಾಹುಲ್ ಗಾಂಧಿ.
ಏನು ಮಾಡ್ಬೋದು ರಾಹುಲ್ ಗಾಂಧಿ ಬಂದರೆ?
ಪ್ರತಿಯೊಂದು ಕೆಲಸ ಮಾಡ್ಬೋದು ರೀ, ಎಲ್ಲ ಮಾಲ್ ಸಸ್ತಾ, ದುನಿಯಾದ ಪಿರೆ ಆಗ್ಯಾವ ರೀ ಪ್ರತಿಯೊಂದು ವಸ್ತು.
ಅರವತ್ತು ವರ್ಷ ಕಾಂಗ್ರೆಸ್ ಅವರೇ ಇದ್ರು, ಏನು ಮಾಡಿಲ್ಲ ಅಂತಾರೆ ಜನ.
ಸರ್, ಅವ್ರು ಇದ್ರೆ ಸತ್ತಿರಿ ರೂಪಾಯಿ ಲೀಟ್ರ್ ಇದ್ದು ರೀ ಪೆಟ್ರೋಲ್, ಸತ್ತಿರಿ ರೂಪಾಯಿ ಲೀಟ್ರ್ ಇದ್ದು ಅವ್ರು ಇದ್ರೆ. ಇವ್ರು ಬಂದು ಶಂಬರ್ ರೂಪಾಯಿ ಮ್ಯಾಲೆ ಹೋಗ್ಯಾವ ರೀ. ಮತ್ತೊಂದು ಟೈಮ್ ಬಂದು ಅಂದ್ರೆ ದೋನ್ಶೆ ಆತವ ರೀ ಸೀದಾ. ಇದು ಪೆಟ್ರೋಲ್ ಇರಲಿ, ಡೀಸೆಲ್ ಇರಲಿ, ಗ್ಯಾಸ್ ಎಲ್ಲಿಗೆ ಎಲ್ಲಿ ಹೋಗ್ಯಾವ ರೀ. ನಾಲ್ಕುನೂರು ರೂಪಾಯಿ ತೊಗೋತಿದ್ರಿ, ನಾಲ್ಕುನೂರ ಐವತ್ತಿಗೆ ಈಗ ಸಾವಿರ ಮ್ಯಾಲೆ ತೊಲಾತ್ತೀವಿ ನಾವು.
ಎಲ್ಲ ರೇಟ್ ಜಾಸ್ತಿ ಆಗಿದೆ ಅಂತೀರಾ?
ಹೌದು ರೀ.
ರಾಹುಲ್ ಗಾಂಧಿ ಅವ್ರು ಬಂದರೆ ಪೆಟ್ರೋಲ್ ಎಷ್ಟಾಗ್ಬೋದು?
ಅದೇ ರೇಟಿಗೆ ಬರ್ತಾವೆ ಸರ್, ಸತ್ತಿರಿ ರೂಪಾಯಿ ಗ್ಯಾರಂಟಿ ಬರ್ತಾವ್ರು ಬಂದ್ರೆ.
ಮೋದಿ ಅವ್ರು ಬಂದ್ರೆ ಒಳ್ಳೆ ದೇಶಕ್ಕೆ ರೀ.
ಕಾಂಗ್ರೆಸ್ ಅವ್ರದ್ದೆಲ್ಲ ಫ್ರೀ ಬರ್ತಾ ಇದೆಯಾ?
ನಾವು ದೇಶ ಅಂತ ನೋಡ್ಬೇಕಲ್ರಿ.
ಮಾಡಿಲ್ಲ ರೀ ಮೋದಿ.
ಯಾರು ಕಾಂಗ್ರೆಸ್ ಅವ್ರು ಬಂದ್ರೆ ಒಳ್ಳೇದಾ?
ಕಾಂಗ್ರೆಸ್ ಬಂದ್ರೆ ಒಳ್ಳೆ ರಾಸನ ಪೀಸ ರೊಕ್ಕ ಪಿಕ್ಕ ಕೊಡ್ತಾರೆ ಸರ್.
ರೊಕ್ಕ ಕೊಡ್ತಾರೆ,
ರೈತರಿಗೆ ಹೆಲ್ಪ್ ಮಾಡ್ತಾರೆ ಕಾಂಗ್ರೆಸ್.
ಅಲ್ಲ, ರೈತರಿಗೆ ನಾಲ್ಕು ಸಾವಿರ ಹೋಗ್ತಾ ಇತ್ತು ರಾಜ್ಯ ಸರ್ಕಾರದಿಂದ, ನಿಲ್ಲಿಸ್ಬಿಟ್ರಲ್ಲ ಕಾಂಗ್ರೆಸ್ ಅವರು.
ದುಡ್ಡು ಇರ್ಲಿಕ್ಕಿಲ್ಲ, ಬಜೆಟ್ ಇರ್ಲಿಕ್ಕಿಲ್ಲ ಅವ್ರ ಹತ್ರ.
ಇವೆಲ್ಲ ಗ್ಯಾರಂಟಿ ಸುಳ್ಳು ರೀ ಎಲ್ಲ. ಇವರು ಕೊಟ್ಟಂಥ ಗ್ಯಾರಂಟಿಗಳೆಲ್ಲ ಸುಳ್ಳು ಗ್ಯಾರಂಟಿಗಳೆಲ್ಲ ಇವು. ಇವೆಲ್ಲ ಜನರ ಮೇಲೆ ಹೊರೆಯವರು ಎಷ್ಟು ಇವು. ಹಾಂ, ಇದು ಅವರು ಗ್ಯಾರಂಟಿ ಕೊಟ್ಟಲ್ಲ ಏನಿದ, ಹೆಂಡತಿ ಟೂರಿಗೆ, ಗಂಡ ಬಾರಿಗೆ. ಹಾಂ, ಇವ್ರು ಸ ಹಾಂ ಮೂವತ್ತೆಂಟು ರೂಪಾಯಿ ಒಂದು ಕ್ವಾರ್ಟರ್ ಬಡ್ಡಿ.
ಮೋದಿ ಮೋದಿ ಮುಂದೆ ಯಾರು ಅಲ್ಲ.
ಹಾಂ,
ಮೋದಿ ಯಾಕೆ ನಂಬರ?
ಮೋದಿನೇ ಬರ್ಬೇಕಂತೀರಾ?
Modi Modi B J P
B J P ಬರ್ಬೇಕ್ರಿ. ಮೋದಿ ಒಬ್ಬನೇ ಯಾರು ಕೆಲಸ ಮಾಡಿಲ್ರಿ. ಮೋದಿ ಬಾರಿ ಮಾಡಿ ನಾವು
ಮೋದಿ ಕೆಲಸ ಭಾಳ ಮಾಡತ್ತಾರ.
ಏನ್ ಏನ್ ಮಾಡಿದ್ದು ಮೋದಿ ಅವ್ರು ಮಾಡಿದ ಕೆಲಸ ಯಾವ್ದು ಇಷ್ಟ ಆಯ್ತು? ರಾಮ ಮಂದಿರನ, ಆರ್ಟಿಕಲ್ ತ್ರೀ ಸೆವೆಂಟಿ, ಟ್ರಿಪಲ್ ತಲಾಕ್?
ಅದ ರಾಮ ಮಂದಿರ ಸಭಾದ ಹೇಳಿದ್ದಿಲ್ಲ.
ಅವರು ಎಲ್ಲ ಅಷ್ಟು ಓಕೆ.
ಗ್ಯಾಸ್ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ ಫ್ರೀ, ಮತ್ತು ರಾಮ ಮಂದಿರ ಮಾಡಿದ್ದಾರೆ, ಜಮ್ಮು ಕಾಶ್ಮೀರ ತರ್ಟಿ ಇದು ತೆಗೆದು ಅದು ಒಳ್ಳೇದು ಮಾಡ್ರ.
ಕೊಲೆ ಆಯ್ತು, ನಾ ಇಲ್ಲ ನೀ ಇಲ್ಲ ಅಂತಂದು ಬಿಟ್ಬಿಟ್ರೆ ಆಗ್ತಾ ಹೋಯ್ತು ಅಂತಂದ್ರೆ ಹ್ಯಾಂಗ ಹೆಂಗೆ ಆಗ್ತಾರ? ಎಲ್ಲರಿಗೂ ಸಾರ್ವಜನಿಕ ಅಂದ್ರೆ ಎಲ್ಲರೇ ಇಲ್ಲ. ಇವತ್ತು ಅವ್ರ ಮನೆ ಹೆಣ್ಮಕ್ಳು ದೊಡ್ಡ ಮಂದಿ ಅದ, ನಮ್ಮಂಥ ಗರೀಬರು ಎಲ್ಲಿ ಹೋಗ್ಬೇಕು? ಮುಚ್ಚಿ ಬಿಡ್ತಾರೆ ಅವರು. ಇದಾಗ್ರೆ ಯಾರಿಗೆ ನ್ಯಾಯ? ಮೊನ್ನೆ ಹುಬ್ಳಿಯಲ್ಲಿ ಮರ್ಡರ್ ಆಗಿತ್ತು ರೀ. ಹಾಂ, ಮರ್ಡರ್ ಆಗಿತ್ತು. ಅವಾಗ ಏನಂದ್ರು ರೀ? ಯಾ ಮುಚ್ಚಿ ಬಿಡ್ರಿ ವೈಯಕ್ತಿಕ ಅಂತಂದ್ರೆ ಏನು? ಏನಕ್ಕೆ ವೈಯಕ್ತಿಕ ಹೆಂಗೆ ಅಂತ ದೊಡ್ಡ ಮಂದಿಗೆ ಆಗಿದಾರೆ, ನಮ್ಮಂಥವ್ರ ಮನೆಗೆ ಹಾಕಿ ಹೊಡಿತಾರೆ ಅವರು.
ಕಾಂಗ್ರೆಸ್ ಬಂದ್ರೆ ಒಳ್ಳೇದ್ರಿ ನಮ್ಗೆ ರೀ.
ಹೆಂಗೆ ಫ್ರೀ ಕೊಟ್ಟಾರ ಎಲ್ಲ?
ಎಲ್ಲ ಫ್ರೀ ಐತ್ರಿ. ಅನ್ನಾಜ ಊಟ ಹಾಕ್ತಾರೆ ಬರಗಾಲ ದೇಶದಿಂದ ಅವಾಗಿಂದನು ಸರಿಯಾಗೈತು, ಚೆನ್ನಾಗೈತಿ, ಎಲ್ಲ ಜನರಿಗೆ ಚೆನ್ನಾಗದ ಅದು.
ಚೆನ್ನಾಗದೆ. ಸೆಂಟ್ರಲ್ಲಿ ಕಾಂಗ್ರೆಸ್ಸೇ ಬಂದ್ರೆ ಒಳ್ಳೇದು ಅಂತೀರಾ?
ಒಳ್ಳೇದು. ಕಾಂಗ್ರೆಸ್ ಬಂದ್ರೆ ಎಲ್ಲ ದೇಶನೇ ಉದ್ಧಾರ ಆಗ್ತದ.
ಎಲ್ಲ ದೇಶ ಉದ್ಧಾರ. ಭಾರತ
ಭಾರತ ದೇಶ, ಕರ್ನಾಟಕ ಎಲ್ಲ ದೇಶ ಉದ್ಧಾರ, ಮಹಾರಾಷ್ಟ್ರ, ಎಲ್ಲ ಕಂಪಲ್ಸರಿ ಸರಿಯಾಗಿ ಆಗ್ತದ.
ಕರ್ನಾಟಕ ದೇಶನೂ ಉದ್ಧಾರ ಆಯ್ತು. ಅಲ್ಲ, ಇವಾಗ ಕಾಂಗ್ರೆಸ್ ಅವ್ರು ಬಂದ್ರೆ ಏನು ಮಾಡಲ್ಲ ಅಂತಾರಲ್ಲ, ಅರವತ್ತು ವರ್ಷ ಏನು ಮಾಡಿಲ್ಲ, ಮುಂದೆ ಏನು
ಎಲ್ಲ ಜನರಿಗೆ ಜಗಳ ಹಚ್ತದ್ರಿ ಎಲ್ಲ ಕಡೆಗೆ.
ಹೆಂಗೆ ಹೆಂಗೆ ಯಾವ್ದು ಒಂದು ಹೇಳ್ರಲ್ಲ.
ಗುದ್ದಾಟ ಹಚ್ತದ? ಕೈಗೆ ಸಿಕ್ಕ ಹಾಕ್ರಿ, ಸರಿಯಾಗಿ ಆಗ್ತದ, ಎಲ್ಲರಿಗೂ ಒಳ್ಳೇದು.
ಎರಡು ಸಾವಿರ ಹದಿನಾಲ್ಕರಿಂದ ನೋಡಿದ್ವಿ ಎಲ್ಲ ಸರ್ಕಾರದ. ಈಗ ಬಿ ಜೆ ಪಿ ಏನೇನು ಮಾಡಿದ್ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟಿತ್ತು. ಈಗ ನಮ್ಮಂಥವ್ರಿಗೆಲ್ಲ ಉದ್ಯೋಗ ಕೊಡ್ತೀನಿ ಅಂತಿತ್ತು, ವರ್ಷಕ್ಕೆ ಎರಡು ಎರಡು ಕೋಟಿ ಜನಕ್ಕೆ ಕೊಡಲಿಲ್ಲ. ಕಪ್ಪಣ ತರ್ತೀನಿ, ದೇಶಕ್ಕೆ ಒಳ್ಳೆ ಮಾ ಒಳ್ಳೇದು ಮಾಡ್ತೀನಿ, ಕನಿಷ್ಠ ಒಬ್ರಿಗೆ ಹದಿನೈದು ಲಕ್ಷ ರೂಪಾಯಿ ನಾವು ಕೊಡೋಂಗೆ ವ್ಯವಸ್ಥೆ ಮಾಡ್ತೀವಿ ಅಂದಿರು, ಅದು ಮಾಡಲಿಲ್ಲ. ಈಗ ಉದ್ಯೋಗದಲ್ಲಿ ಸುಮ್ಮ ತೊಂದರೆ ಆಗಿದೆ. ಜೊತೆಗೆ ಈ ಜಾತಿ ಸಿ ಪದ್ ಇದೊಂದು ಇದು ಮಾಡ್ಕೊಂಡಿದ್ದಾರೆ ಅವರು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತೇಳಿ. ಈ ದೇಶ ಸೌಹಾರ್ದತೆಯ ದೇಶ ಅಂಥ ದೇಶನೇ ಇವತ್ತು ಕುಲ್ಗೆಟ್ಟಿ ಎಲ್ಲ ಕೆಡಿಸ್ಬಿಟ್ಟಿದ್ದಾರೆ ಇವತ್ತು ಜಾತಿ ಹೆಸರಲ್ಲಿ. ಇವತ್ತು ಅನ್ಯೂನ್ಯವಾಗಿರುವಂಥ ಎಲ್ಲ ಸಮಾಜದವ್ರು ಇವತ್ತು ಒಂದು ಮುಸ್ಲಿಂ ಅಂದ ತಕ್ಷಣ ಒಂದು ರೀತಿ ವಿಚಿತ್ರ ನೋಡುವಂಥ ವಾತಾವರಣ ಆಗಿದೆ. ಸೊ ಅಂಥದ್ದು ಒಂದು ವಾತಾವರಣ ತೆಗೆಸ್ಬಿಟ್ಟು ಇವಾಗ ಕಾಂಗ್ರೆಸ್ ಬಂದರೆ ಮತ್ತೆ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು, ಜನಕ್ಕೂ ಒಳ್ಳೆಯದು ಅನ್ನೋಂಥದ್ದು ನನ್ನೊಂದು ಅಭಿಪ್ರಾಯ.
ಮುಂದೆ ಮೋದಿಯವ್ರು ಬಂದ್ರೆ ಒಳ್ಳೇದಾಗ್ತದೆ.
ಏನು ಕೆಲಸ ಮಾಡಿಲ್ಲ ಕಾಂಗ್ರೆಸ್ ಅವರೆಲ್ಲ ಫ್ರೀ
ದೇಶ ಭದ್ರತೆ ಅದಲ್ಲ, ಅದನ್ನು ಬೇಕಲ್ಲ. ದೇಶ ಭದ್ರತೆ ಸಾಕು, ಮತ್ತೇನು ಮಾಡೋದು ಬೇಕಾಗ್ಯದ. ಮನೆಯವ್ರು ಕೊಡ್ತೀವಿ ಅಂತ ಹೇಳಕತ್ತಾರಲ್ಲ, ಪೇಪರ್ ಹೇಳಕತ್ತಾರೆ, ಟಿ ವಿದಾಗ ಹೇಳಕತ್ತಾರೆ, ವಾರ್ತಾದಾಗ ಹೇಳಕತ್ತಾರೆ. ಅವ್ರನ್ನೂ ಕೊಡ್ತೀವಿ ಅಂತಾರೆ, ಇವ್ರನ್ನೂ ಕೊಡ್ತೀವಿ ಅಂತಾರೆ, ಇವ್ರನ್ನೂ ನಮ್ಮ ಮೇಲೆ ಹಾಕ್ತಾರೆ, ಅವ್ರನ್ನೂ ನಮ್ಮ ಮೇಲೆ ಹಾಕ್ತಾರೆ. ಯಾರು ಕೊಟ್ಟು ಏನು ಮಾಡೋದು? ಭದ್ರತೆ ಒಂದು ದೊಡ್ಡದು, ಭದ್ರತೆ ದೊಡ್ಡದು.
ಭದ್ರತೆ ದೊಡ್ಡದು, ಭದ್ರತೆ ದೃಷ್ಟಿಯಿಂದ ಮೋದಿ ಬಂದರೆ ಒಳ್ಳೇದು ಅಂತ.
ಒಳ್ಳೇದು ಒಳ್ಳೇದು, ಅವ್ನು ಬಂದರೆ ಒಳ್ಳೇದು.
ಮೋದಿಯವರೇ ಬಂದರೆ ಒಳ್ಳೆಯದು.
ಏನು ಮಾಡಿಲ್ಲ ಹತ್ತು ವರ್ಷ ನಿಮ್ಮಂಥ ಯುವಕರು ಮೋದಿ ಹೆಸರು ಹೇಳಿದ್ರೆ ಕಪಾಳ ಕೊಡಿಬೇಕಂತಾರೆ ಕಾಂಗ್ರೆಸ್ ಅವರು.
ಅವ್ರ ಇಷ್ಟ, ಅದು ಯಾರು ಪ್ರಚಾರ ಕೊಡ್ತಾರೆ, ಹಾಂ, ಅವ್ರವ್ರ ಇಷ್ಟ, ನಮ್ಮ ಇಷ್ಟ ಅಂತ ನಾವು ಬಿ ಜೆ ಪಿನ ಆಯ್ಕೆ ಮಾಡ್ಕೊಳ್ತೀವಿ.
ಯಾರು ಬಂದರೆ ದೇಶಕ್ಕೆ ಒಳ್ಳೇದಾಗ್ಬೋದು? ಮೋದಿ ಬಂದರೆ ಒಳ್ಳೇದಾ ಅಥವಾ I N D I Congress ಬಂದರೆ ಒಳ್ಳೇದಾ ಅಂತ?
ಯಾರು ಬಂದರೂ ಒಳ್ಳೇದೇ ಅನ್ನಿಸ್ತೆ.
ಯಾರು ಬಂದರೆ ಒಳ್ಳೇದ ಅಂತೀರಾ? ಇಬ್ಬರು ಮೋದಿ ಅವರು ಹತ್ತು ವರ್ಷ ಕೆಲಸ ಮಾಡಿದಾರಾ, ಇನ್ನ ಕೆಲಸ ಮಾಡ್ಬೇಕಿತ್ತಂತೀರಾ?
ಇನ್ನು ಕೆಲಸ ಕೆಲಸ ಮಾಡ್ಬೇಕು ಇನ್ನು ಅವರು.
ಹಾ, ಕಾಂಗ್ರೆಸ್ ಅವರು ಅರವತ್ತು ವರ್ಷ ಮಾಡಿದ್ದಾರೆ, ಅವರು ಇನ್ನ ಕೆಲಸ ಮಾಡ್ಬೇಕಾ?
ಇನ್ನು ಅವ್ರೂ ಕೆಲಸ ಮಾಡ್ಬೇಕೀಗ, ಎಲ್ಲ ಕೆಲಸ ಮಾಡ್ಬೇಕಿನ್ನು.
ಎಲ್ಲ ಕೆಲಸ ಮಾಡ್ಬೇಕು ಅಂತೀರ?
ಮೋದಿಯವರು ಕೂಡ ದೇಶಕ್ಕೆ ಒಂದು ಇದು ಇದ್ದಂಗೆ, ಭದ್ರತೆ ಇದ್ದಂಗೆ. ಆದರೂ ಕೂಡ ಅವರು ಇನ್ನೂ ಕೆಲವು ಇದು ಬ್ಲಾಕ್ ಮನಿ ತರ್ತಾ ಅಂತಿದ್ದರು.
ಸರಿ,
ಎಲ್ಲ ಜನಧನ ಅಕೌಂಟ್ಗಳನ್ನು ಮಾಡಿದ್ದಾರೆ, ಎಲ್ಲರಿಗೂ ಜನರಿಗೆ ಒಂದು ಅನುಕೂಲ ಆಗಿದೆ ಅದೊಂದು.
ರೈಟ್,
ಮತ್ತು ಉಜ್ವಲ ಯೋಜನೆ ಒಂದು ಆಗಿದೆ, ಮನೆ ಮನೆ ಗ್ಯಾಸ್ ಇರಲಿಲ್ಲ, ಅದೊಂದು ಗ್ಯಾಸ್ ಒಂದು ಉಪಯೋಗ ಆಗಿದೆ, ಎಲ್ಲ ಆಗಿದೆ.
ಆಗಿದೆ, ಎಲ್ಲ ಆಗಿದೆ. ಒಟ್ಟಿನಲ್ಲಿ ಇನ್ನೊಂಚೂರು ಇನ್ನೊಂಚೂರು ಮಾಡಬೇಕು.
ಇನ್ನೂ ಇನ್ನೂ ಚೂರು ಆಗಬೇಕು. ಇನ್ನೂ ಕೆಲವು ಬ್ಲಾಕ್ ಲ ಬ್ಲಾಕ್ ಲಾಗ್ ಹುದ್ದೆಗಳಿದ್ದಾವೆ.
ರೈಟ್,
ಇನ್ನು ಕೆಲವು ಅಕ್ಕ ಅವು ಏನು ದುಡ್ಡು ತರ್ತೀವಿ ಅಂತಂದಿದ್ದರು, ಅದು ಹದಿನೈದು ಲಕ್ಷ ಒಬ್ರೊಬ್ರ ಅಕೌಂಟಿಗೆ ಹಾಕ್ತೀವಿ ಅಂದಿದ್ದರು. ಅದನ್ನು ಮಾಡಿದರು ಇನ್ನೂ ದೇ ಇನ್ನೂ ಒಂದು ರೀತಿಯಲ್ಲಿ ಚೆನ್ನಾಗಿರ್ತಿತ್ತು ಸರ್ಕಾರ.
ಮೋದಿ ಮೋದಿನೇ.
ಹೌದಾ? ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟವರಲ್ಲ, ಏನು ಮಾಡ್ಲಿಕ್ಕಂತೀರಾ?
ಏನು ಮಾಡ್ಲಾಕ
ಅಲ್ಲ, ಈಗ ಫ್ರೀ ಬಸ್ಸು ಎರಡು ಸಾವಿರ
ಯಾರು ಯಾರಿಗೆ ಬರ್ತಾವೆ ರೀ? ಹೆಂಡ್ರ ಮಾತು ಕೇಳಲ್ಲಾಗ್ಯಾರ ಅವ್ರಿಗೆ ತೊಗೊಂಡು
ಹಾಂ ಹಾಂ ಬರುತ್ತಾ ನಿಮ್ಮ ಮನೇಲಿ ಎಲ್ಲರಿಗೂ ಬರುತ್ತಾ ಎರಡು ಸಾವಿರ?
ಏನು ನಾವು ತೊಗೊಂಡೇ ಇಲ್ಲ,
ತಗೊಂಡೇ ಇಲ್ಲ. ಹಾಂ, ಇದು ಹತ್ತು ಕೆ ಜಿ ಅಕ್ಕಿದೆಲ್ಲ ಬರುತ್ತಾ?
ಏನಿಲ್ಲ.
ಹಾಂ, ಮೋದಿ ಬಂದರೆ ಒಳ್ಳೇದು ಅಂತೀರಾ?
ಒಳ್ಳೆಯದು,
ದೇಶದ ಭದ್ರತೆ ಎಲ್ಲ ಚೆನ್ನಾಗಿರುತ್ತೆ ಅಂತೀರಾ?
ಚೆನ್ನಾಗಿರುತ್ತೆ.
ಸರ್, ನಮ್ಮ ಎಂ ಪಿ ರಾಧಾಕೃಷ್ಣ ಸಾಹೇಬ್ರು ಬಂದ್ರೆ ಒಳ್ಳೇದು ನಮಗೆ.
ಹೌದಾ?
ಹಾಂ,
ಉಮೇಶ್ ಜಾಧವ್ ಅವ್ರು ಏನು ಮಾಡಿಲ್ವಾ?
ಉಮೇಶ್ ಜಾಧವ್ ಏನು ಮಾಡಿದ್ದಾರೆ ಸರ್? ಐದು ವರ್ಷ ಈಗ ಅಧಿಕಾರದಲ್ಲಿ ಇದ್ರಲ್ಲ, ಏನು ಮಾಡಿದ್ದಾರೆ?
ನೀವು ಹೇಳ್ಬೇಕು, ಈ ಈ ಸ್ಥಳದ ಜನ ನೀವು.
ಎಲ್ಲ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಜನ ಮೋದಿ ಬಂದು ಪರಿಚಯ ಮಾಡ್ತಾರೆ ಅಂದ್ರೆ ಉಮೇಶ್ ಜಾಧವ್ ನಮಗೆ ಗೊತ್ತೇ ಆಗಲಿಲ್ಲ ಇಷ್ಟು ದಿನ.
ಹಾಂ, ಕೇಂದ್ರ ಕೇಂದ್ರದಲ್ಲಿ ಯಾರು ಬರ್ಬೋದು?
ಆದರೆ ರಾಧಾ ಕೇಂದ್ರದಲ್ಲಿ ನಮ್ಮ ಮಲ್ಲಿಕಾರ್ಜುನ ಸಾಹೇಬ್ರು ಬರ್ಬೇಕು ಸರ್.
ಪ್ರಧಾನಿ ಯಾರಾಗ್ಬೋದು?
ಅವರೇ ಆಗ್ಬೋದು ಸರ್.
ಹೌದಾ? ರಾಹುಲ್ ಗಾಂಧಿ ಅವರು
ರಾಹುಲ್ ಗಾಂಧಿ ಅವರು ಆ ಥರ ನಡೀತದೆ ಸರ್, ಅವಾಗ ಆ ಥರ ನಡೀತದೆ ಸರ್.
ನಡೆಯುತ್ತೆ ಅಂತೀರಾ?
ಹಾಂ, ನಡೀತದೆ ಸರ್.
ಮತ್ತೊಮ್ಮೆ ಮೋದಿ ಬರಬೇಕು. ಯಾಕೆ ಅಂದರೆ ಇಡೀ ರಾಷ್ಟ್ರದಲ್ಲಿ ವಿಶ್ವ ಗುರು ಆಗುವಂಥ ನಮ್ಮ ದೇಶಕ್ಕೆ ಒಂದು ಹಾದಿಯನ್ನು ತೋರಿಸಿಕೊಟ್ಟಿದ್ದಾರೆ. ಮತ್ತು ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿಯವರು ನಮ್ಮ ನರೇಂದ್ರ ಮೋದಿಯವರಿಗೆ the boss ಅಂತ ಹೇಳುವಂಥ ಅಷ್ಟು ಮೆಟ್ ಮೆಟ್ಟಿಗೆ ನಮ್ಮ ನಮ್ಮ ದೇಶವನ್ನು ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಮೋದಿ ಬರಬೇಕು ಅಂತ ನಮ್ಮದೆಲ್ಲರ ಅಭಿಪ್ರಾಯ ಸರ್.
ಕಾಂಗ್ರೆಸ್ಸಿಗೆ ಕಂಪೇರ್ ಮಾಡಿದ್ರೆ ಬಿಜೆಪಿಯಲ್ಲಿ ಹಗರಣ ಇಲ್ಲ ಅಂತೀರಾ?
ಇಲ್ಲ ಇಲ್ಲ, ಹಗರಣ ಇಲ್ಲ. ಸಾಫ್ಟಾಗಿ ದೇಶಕ್ಕಾಗಿ ಮಾಡುವಂಥ, ಜನರಿಗಾಗಿ ಮಾಡುವಂಥ, ರೈತರಿಗಾಗಿ ಮಾಡುವಂಥ, ಬಡ ಜನರಿಗೋಸ್ಕರ ಮಾಡುವಂಥ. ಮತ್ತು ಇಲ್ಲಿ ಮತ್ತೊಂದು ಮಾತು ಹೇಳ್ಬೇಕಂದ್ರೆ ಇಂಥ ಪ್ರಧಾನಿ ಸಿಕ್ಕಿದೆ ನಮಗೆ ಭಾಳ ಪುಣ್ಯ. ಯಾಕಂದರೆ ಇಂಥ ಕರೋನಾ ಸಮಯದಲ್ಲಿ ವಿಶ್ವವೇ ಬರಗಾಗಿರುವಾಗ ನಮ್ಮ ದೇಶದಲ್ಲಿ ಕೊರೋನಾಗೆ ಲಸಿ ಕಂಡಿಡುವಂಥ ನಮ್ಮ ದೇಶ ಭಾಳ ಒಳ್ಳೆಯ ಪ್ರಧಾನಮಂತ್ರಿ. ಮತ್ತೊಮ್ಮೆ ಅವರಿಗೆ ನಾವು ಪ್ರಧಾನಮಂತ್ರಿ ಮಾಡೋಕ್ಕೆ ಇಚ್ಛೆ ಪಡ್ತೀವಿ ಸರ್.
ಮೋದಿ ಅವ್ರು ಮಾಡಿದಾರ ಕೆಲಸ ಏನಾದರೂ, ಅಥವಾ ಕಾಂಗ್ರೆಸ್ ಅವ್ರು ಬಂದ್ರೆ ಒಳ್ಳೇದಾ?
ಮೋದಿಯವರೇ ಮಾಡ್ಯಾರ ಎಲ್ಲ ಕೆಲಸ.
ಹೌದಾ?
ಹ್ಞೂ
ಕಾಂಗ್ರೆಸ್ ಅವರು ಎಲ್ಲ ಬಸ್ ಎಲ್ಲ
ಅವರು ಮಾಡ್ಯಾರ, ಅವರು ಮಾಡ್ಯಾರ, ಇಲ್ಲ ಅಂತ ಯಾರು ಅಂತಾರೆ? ಮುಸ್ ಕಾಂಗ್ರೆಸ್ನು ಮಾಡ್ಯಾರ, ಮೋದಿನೂ ಮಾಡ್ಯಾರ.
ಹಾ ಹಾ, ದೇಶಕ್ಕೆ ಮೋದಿ ಬಂದ್ರೆ ಒಳ್ಳೇದು ಅಂತೀರಾ?
ಹಾಂ ಹಾಂ ಯಾವ್ದು ಬಂದರೂ ಸರಿನೇ ರೀ ನಮ್ಗೆ. ಅವ್ರು ಬಂದ್ರೆ ಅಟೇ, ಇವ್ರು ಬಂದರೂ ಅಟೇ ಅದ ರೀ.
ಹಾ, ಹೌದಾ? ಸರಿ ಸರಿ. ವೋಟಿಂಗ್ ಇದೆಯಾ?
ಹಾಂ, ಇದೆ.
ಫಸ್ಟ್ ಟೈಮ್ ವೋಟ್ರಾ?
First second time second time
ಹಾಂ, second time ವೋಟ್ರಾ? ಯಾ ಯಾರು ಬಂದ್ರೆ ಒಳ್ಳೇದು?
Modiji.
ಹೌದಾ?
ಅದು
ಯಾಕೆ ಅಂದರೆ ಮೋ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ,
ಫ್ರೀ ನಮ್ಗೆಲ್ಲಿ ಕೊಟ್ಟಿದ್ದಾರೆ ಫ್ರೀ? ನಾವು ಡೆಲ್ಲಿ ಟಿಕೆಟ್
ಅಂದರೆ ನಿಮಗೂ ಫ್ರೀ ಕೊಟ್ಟಿದ್ರೆ ಕಾಂಗ್ರೆಸ್ ಅವರು ಒಳ್ಳೇದಾ?
ಆ ಥರ ಏನಿಲ್ಲ, ಆಲ್ವೇಸ್ ಮೋದಿಜಿ.
ಹೌದಾ?
ಮನೆಯಲ್ಲಿ ಮೋದಿ ಬಂದ್ರೆ ಒಳ್ಳೇದಾ, ಬೇರೆ ಕಾಂಗ್ರೆಸ್ ಬಂದ್ರೆ ಒಳ್ಳೇದಾ ಅಂತ?
ಮೋದಿ ಬಂದರೆ ಒಳ್ಳೇದು ರೀ ಸರ್.
ಹೌದಾ?
ಹ್ಞೂ ರೀ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ.
ಏನು ಫ್ರೀ ಕೊಟ್ರೆ ಏನು ಸ್ವಾರ್ಥಕ್ಕಿಲ್ಲ ರೀ ಅವರೆಲ್ಲ.
ಎಲ್ಲ ಸ್ವಾರ್ಥಕ್ಕೆ ಕೊಟ್ಟಿದ್ದಾರೆ ಅಂತಾರೆ.
ಹಾಂ, ಸ್ವಾರ್ಥ ಕೊಟ್ಟಂಗೆ ಅದು ಮತ್ತೆ.
ಹಾಂ, ಮೋದಿ ಅವ್ರು ಬಂದ್ರೆ ಒಳ್ಳೇದಾಗುತ್ತೆ ಅಂತಾರೆ.
ಹಾಂ, ಒಳ್ಳೇದು ರೀ.
ಬಂದ್ರೆ ಒಳ್ಳೆಯದು ಸರ್, ಮೋದಿ ಬಂದ್ರೆ ಒಳ್ಳೆಯದು.
ಹಾಂ, ಇಲ್ಲಿ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ.
ಫ್ರೀ ಕೊಟ್ಟಾರೆ ಸರ್, ಆದ್ರೆ ಮೋದಿ ಬೇಕು ರೀ ನಮ್ಗೆ.
ಹಾಂ, ಅಂದರೆ ಮೋದಿ ಅವ್ರೇನು ಮಾಡಿಲ್ಲ ಅಂತಾರಲ್ಲ ಕಾಂಗ್ರೆಸ್ ಅವರೆಲ್ಲ.
ಹಾಂ. ಇಲ್ಲ ಇಲ್ಲ, ಮೋದಿ ಮಾಡ್ಯಾರ. ಮೋದಿ ಅಂದ್ರೆ ದೇಶ ಆರಾಮ ಇರ್ತದೆ ಎಲ್ಲ, ನಾವು ಅಗದಿ ಅಡ್ಡಾಡಕ್ಕೆ ಫ್ರೀ ಇರ್ತದೆ ರೀ ಎಲ್ಲ. ಹಾಂ ರೀ. ಕಾಂಗ್ರೆಸ್ ಬಂದ್ರೆ ಹೊಡಿ ಕಡಿ ನಡೀತದೆ ರೀ.
ಹೌದಾ?
ಹಾಂ ರೀ.
ಎಲ್ಲ ಮೋದಿ ಬರ್ತಾರೆ ಸರ, ಮೋದಿನೇ ಒಳ್ಳೇದು.
ಕಾಂಗ್ರೆಸ್ ಅವರು ಎಲ್ಲ ನಾವು ಎಲ್ಲ ಚೆನ್ನಾಗಿ ಮಾಡ್ತೀವಿ ಇನ್ಮೇಲೆ ಅಂತಾರೆ.
ಎಲ್ಲೇ ಮಾಡ್ತಾರೆ ಹೇಳ್ರಿ, ಸೋಮ್ ಹೇಳ್ಕೊತ ಹೋಕ್ಕವು ಹಸಿರು ಕೊಟ್ಟ ಆಗೋ ಹೋಗೋರಿ ಅಲ್ಲ.
ಆಗಲ್ಲ.
ಹಾಂ, ಅಲ್ಲೇ ಹಾಕ ಸೋಮ್ ಹೇಳ್ಕೊತ ಹೊಂಟ್ರೆ ಆಗೋ ಹೋಗೋವು.
ಒಟ್ಟು ಮೋದಿ ಸರ್ಕಾರ ಬೇಕು ರೀ.
ಮೋದಿ ಸರ್ಕಾರ ಒಳ್ಳೇದು. ಸತ್ತೋರ್ ತಕ ಇವರು ಯಾವನೂ ಕೇಳಿಲ್ಲ. ಸದಾ ಅಲ್ಲಿಂದ ಬರೋ ಜಗಳ ಹೊಡೆದಾಟ ಬಡದಾಟ ನಡೀತಾವತ್ತು.
ಕಲಬುರಗಿಯಲ್ಲಿ ಯಾರು ಬರ್ಬೋದು?
ಕಲಬುರ್ಗಿ ಯಾರೇ ಬರ್ ಬಿಡ್ರಿ, ಒಟ್ಟು ಮೋದಿ ಸರ್ಕಾರ ಬಂದ್ರೆ ಸಾಕು ನಮಗೆ, ಯಾವ ಬರಕ್ಕೆ. ಹೌದಲ್ರಿ?
ಮೋದಿ ಬಂದರೆ ಒಳ್ಳೇದು.
ಹಾಂ, ಇಲ್ಲ I N D ಅವ್ರು ಫ್ರೀ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಅವರು.
ಫ್ರೀ ಅಂದರೆ ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಫ್ರೀ ಇದೆ. ಮೇಲೆ ಏನು ಫ್ರೀ ಕೊಟ್ಟರೆ ನಮ್ಮದೇ ಅಲ್ಲ, ನಮ್ಮದೇ ದುಡ್ಡು ಮತ್ತು.
ಎಲ್ಲ ನಮ್ಮದೇ ದುಡ್ಡು ಅಂತೀರಾ? ಹಾಂ, ಒಟ್ಟಲ್ಲಿ ಮೋದಿ ಬಂದ್ರೆ ಒಳ್ಳೇದು ಅಂತೀರ.
ಒಳ್ಳೇದು ಒಳ್ಳೇದು.
ಮೋದಿ ಬಂದರೆ ಒಳ್ಳೇದು ರೀ.
ಹೌದಾ?
ಹಾಂ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ, ಬರ್ತಾ ಇದೆಯಾ?
ಹೌದು, ಅವ್ರೇನ್ರಿ ನಮ್ಮ ದುಡ್ಡು ತೊಗೊಂಡು ನಮಗೆ ಕೊಡ್ತಾರೆ ಅವರು.
ಹಾಂ, ಅಂದರೆ ಈಗ ನಾವು ನುಡ್ದಂತೆ ನಡೆದಿದ್ದೀವಿ, ಎಲ್ಲ ನಾವೇ ಕೊಡ್ತಾ ಇದ್ದೀವಿ.
ಅಂತಾರ್ರಿ ಸ್ವಲ್ಪ ದಿನ, ಆಮೇಲೆ ಮುಗ್ದೋಗ್ತದೇನ.
ಹಾಂ, ಈ ಚುನಾವಣೆ ಆದಮೇಲೆ ಎಲ್ಲ ಬರುತ್ತೆ ಅಂತೀರಾ ಕಾಸು?
ಏನಾರೀ ಬರಲ್ಲ ಅಂತ ಅನಿಸ್ತದೆ ನಮಗೇನೋ.
ಹಾಂ, ಇವಾಗ ಬರ್ತಾ ಇದೆಯಾ?
ಈಗ ಬರ್ತಾ ಇದೆ.
ಹಾಂ, ಹತ್ತು ಕೆ ಜಿ ಅಕ್ಕಿ ಬರ್ತಾ ಇದೆಯಾ?
ಹಾಂ, ಐದು ಕೆ ಜಿ ಬರ್ತದೆ ರೀ. ಐದು ಕೆ ಜಿ ದುಡ್ಡು ಹಾಕ್ತಾರೆ, ಐದು ಕೆ ಜಿ ರೇಷನ್ ಕೊಡ್ತಾರೆ.
ಮೋದಿ ಬಂದ್ರೆ ಒಳ್ಳೇದು ರೀ. ಹ್ಞೂ.
ಕಾಂಗ್ರೆಸ್ ಅವರಿಗೆಲ್ಲ ಉಚಿತವಾಗಿ ಕೊಟ್ಟಿದ್ದಾರಲ್ಲ ಮೇಡಮ್.
ಉಚಿತ ಕೊಟ್ಟಾರ ಖರೆ ರೀ, ಆದ್ರೆ ಏನು ಮಾಡ್ಯಾರ ರೀ ಮೋದಿಯವ್ರ ಕೆಲಸ? ಇದು ಕಾಂಗ್ರೆಸ್ ಏನು ಮಾಡ್ಯಾರ?
ಹಾಂ,
ಹಾಂ, ಮೋದಿ ಬಂದರೆ ಚಲೋ ರೀ.
ಅಲ್ಲ, ನಾವು ನುಡ್ದಂತೆ ನಡೆದಿದ್ದೀವಿ, ನಮ್ಮಿಂದ ಎಲ್ಲರೂ ಖುಷಿಯಾಗಿದ್ದಾರೆ ಅಂತಾರೆ.
ಹ್ಞೂ, ಅಂತಾರೆ ಖರೆ ರೀ.
ಹಾಂ,
ಇದು ಎಷ್ಟು ದಿನ ಕಡೆಗೆ ಹತ್ತದ ರೀ?
ಎಷ್ಟು ಜನಕ್ಕೆ ಬರ್ತಾ ಇಲ್ಲ, ಜಾಸ್ತಿ ಜನಕ್ಕೆ.
ಹ್ಞೂ.
ಮೋದಿ ಸರ್ಕಾರ ಬಂದ್ರೆ ಚಲೋ ಅದ ರೀ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಾರಲ್ಲ ಎರಡು ಸಾವಿರ ಬಸ್ಸು.
ಏನು ಕೊಟ್ರು ರೀ? ಅವರು ಕೊಟ್ರಲ್ಲ ರೀ, ಮೋದಿಯವರೇ ಕೊಟ್ರಲ್ಲ ರೀ ನಮ್ಗೆ. ಹಾಂ, ಹೊಲ ಸಲುವಾಗಿ ನಮಗೆ ರೊಕ್ಕ ಕೊಟ್ರು ಅವರು. ಹಾಂ, ಅಕ್ಕಲ್ಕೋಟೆ ತಾಲೂಕ್ದವ್ರು ಇದ್ದೀನಿ ರೀ ನಾ.
ಅಂದರೆ ರೈತರಿಗೆ.
ಹಾಂ, ರೈತನ. ಹ್ಞೂ, ನಮ್ಗೆ ಹೊಲ ಸಲುವಾಗಿ ನಾಲ್ಕು ತಿಂಗ್ಳಿಗೆ ಎರಡು ಎರಡು ಸಾವಿರ ರೂಪಾಯಿ ಹಾಕ್ಯಾರ ಒಂದು ಅಕೌಂಟಿಗೆ. ಮತ್ತು ಅವರೇ ಬರ್ಬೇಕಾಗ್ಯದ ನಮ್ಗೆ.
ಮೋದಿಯವ್ರು ಏನು ಜಾಸ್ತಿ ಕೆಲಸ ಮಾಡಿಲ್ಲ ಅಂತಾರಲ್ಲ.
ಮಾಡ್ತಾರೆ ರೀ, ನಾ ಮಾಡ್ಬೋದು, ಮಾಡ್ತಾರೆ ಭೀ, ನಾ ಮಾಡ್ಲಿಕತ್ತಾರ ಭೀ.
ಬಿ ಜೆ ಪಿ ಸರ್ಕಾರ ಸರ್.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರೆ, ಮತ್ತೆ ನಾವೇ ಬರ್ತೀವಿ, ನುಡ್ದಂತೆ ನಡೆದಿದ್ದೀವಿ ಅಂತಾರೆ.
ಯಾವುದು ಗ್ಯಾರಂಟಿ ಇಲ್ಲ ಹೇಳ್ರಿ. ಗ್ಯಾರಂಟಿ ಕೊಡೋದು ಯಾವುದು ಬಿ ಜೆ ಪಿನೇ ಬರೋದು.
ಬರೋದು ಬಿ ಜೆ ಪಿನೇ.
ಯಾಕೆ ಯಾಕೆ ಹಂಗನ್ಸುತ್ತೆ ಸರ್?
ಬಿ ಜೆ ಪಿ ಬರ್ಬೇಕು, ಚಲೋ ಆಗ್ತದೆ. ಮೋದಿ ಒಳ್ಳೆಯ ಕೆಲಸ ಮಾಡ್ತಾನೆ. ಮ್ಯಾಗೆಲ್ಲ
ಮಾಡಿಲ್ಲ ಹತ್ತು ವರ್ಷ ಅಂತಾರೆ.
ಏನು ಮಾಡ್ಯಾರ ಎಲ್ಲ ಬಿ ಜೆ ಪಿಯವರೇ ಮಾಡ್ಯಾರ ಸರ್.
ಮಾಡ್ಯಾನ ಮ್ಯಾಗರೆ.
ಇವರು ಕಾಂಗ್ರೆಸ್ ಬಂದು ಏನು ಮಾಡ್ಯಾರ ಸರ್?
ಮೋದಿ ಹೆಸರು ಹೇಳ್ಬಾರ್ದು, ಅದು ಚೆನ್ನಾಗಿರಲ್ಲ ಅಂತಾರೆ.
ಯಾಕೆ ಸರ್ ಹಿಂಗೆಲ್ಲ? ಮಾಡಿದವ್ರ ಹೆಸ್ರು ಹೇಳ್ಬೇಕಲ್ಲ ರೀ, ಅದು ಸರಿಯಾಗಲ್ಲ ಮತ್ತು.
ಕೇಂದ್ರದಲ್ಲಿ ಯಾರು ಬರ್ಬೋದು?
ಮೋದಿ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರೆ.
ಫ್ರೀ ಕೊಟ್ಟಿದ್ದಾರೆ ಅಂತಂದರೆ ಅದ್ರ ತಕ್ಕಂಗೆ ಪಬ್ಲಿಕ್ಕಿಗೆ ಕನ್ವೀನಿಯೆಂಟ್ ಆಗಿ ಸಾರಿಗೆ ವ್ಯವಸ್ಥೆ ಆಗಲಿ, ರೋಡ್ ಆಗಲಿ, ಪಬ್ಲಿಕ್ಕಿಗೆ ಡೆವಲಪ್ಮೆಂಟ್ ಬೇಕು.
ಡೆವಲಪ್ಮೆಂಟ್ ಅಭಿವೃದ್ಧಿ ಇಲ್ಲ ಅಂತೀರಾ?
ಫ್ರೀ ಕೊಟ್ಟರೆ ಮನೆಗೆ ಆಗ್ಬೋದು, ಊಟಕ್ಕೆ ತಿನ್ನೋಕ್ಕೆ ಆಗ್ಬೋದು, ಬಟ್ ಓಡಾಡೋಕ್ಕೆ ಬಸ್ಸು, ಸಾರಿಗೆ ವ್ಯವಸ್ಥೆ ಆಗಲಿ, ಪಬ್ಲಿಕ್ ಖರ್ಚು ಎಲ್ಲ ನೋಡ್ಕೋಬೇಕಲ್ಲ, ಅದು ನೋಡ್ಕೊಳಕ್ಕಾದ್ರೂ ಬೇಕು.
ಮೂಲಭೂತ ಸೌಕರ್ಯಗಳು ಇರಲ್ಲ.
ಅದಕ್ಕೆ ಮೇಲ್ಗಡೆ ಮೋದಿ ಇದ್ದರೆ ಓಕೆ. ಇಲ್ಲಿ ಕೂಡ ಇವರು ಜಾಧವ್ ಅವರು ಗೆದಿಬೇಕು.
ಕಲಬುರಗಿಯಲ್ಲಿ ಬಿ ಜೆ ಪಿನೇ ಬರ್ಬೇಕಾ?
ಬಿ ಜೆ ಪಿನೇ ಬರ್ಬೇಕು ಸಾಬ್ರೆ, ನಾಗತ್ರ ಬಿ ಜೆ ಪಿನೇ.
ಅಲ್ಲ, ನಾವು ರೈತರ ಪರ ಅಂತಾರೆ ಕಾಂಗ್ರೆಸ್ ಅವರು.
ರೈತರ ಪರ ಏನು ಮಾಡಲ್ಲ, ಬರೀ ಎಣ್ಣೆ ಹೊಡಿತೇವೆ ನಾವು.
ಏನು ಮಾಡಿಲ್ಲ ಅಂತೀರಾ?
ಕ್ವಾರ್ಟರ್ ರೇಟ್ ಜಂಪ್ ಮಾಡ್ಕೇಸಿ ಇದು ಮಾಡೋದು ದೋನ್ ಹಜಾರ್ ರೂಪಾಯಿ ಕೊಡ್ತಾರೆ ಬಸ್ ಫ್ರೀ ಮಾಡ್ಕೇಸಿ.
ಕ್ವಾರ್ಟರ್ ರೇಟ್ ಎಲ್ಲ ಜಾಸ್ತಿ ಮಾಡೋರಾ?
ಜಾಸ್ತಿ ಮಾಡಿಬಿಟ್ರೆ
ಕಷ್ಟ ಆಗಿದೆ.
ಕಷ್ಟ ಆಗಿ ಕಷ್ಟ ಆಗಿ ಒಂದು ಕ್ವಾರ್ಟ್ರಿಂದ ನಲ್ವತ್ತು ರೂಪಾಯಿ ಏರಿಸಿದ್ದಾರೆ. ನಮ್ಮ ಹೆಣ್ಮಕ್ಳು ದಿನ ನಲ್ವತ್ತು ರೂಪಾಯಿ ಕೊಡ್ತಾರೆ ಏನೋ ಅವರಿಗೆ.
ನಲ್ವತ್ತು ರೂಪಾಯಿ. ಹಾಂ, ಹಾಗಾಗಿದೆ.
ಮೋದಿ ಬಂದರೆ ಒಳ್ಳೇದು ರೀ.
ಯಾಕ್ರಿ ಹಂಗೆ? ಇವರೆಲ್ಲ ಫ್ರೀ ಕೊಟ್ಟವರಲ್ಲ.
ಫ್ರೀ ಕೊಟ್ಟರೆ ಈಗಿನವ್ರು ಬರೋ ಸಲ್ಯಾಕ ಅಡ್ಡ ಅವ್ರ ಸಲ್ಯಾಕ ಅವ್ರು ಮಾಡ್ಯಾರ ರೀ. ಯಾಕೆ ಪೈಲೆ ಎಲ್ಲ ಬಡವ್ರಿಗೆ ಬಗ್ಗರಿಗೆ ಎಲ್ಲ ಮೋದಿ ಸರ್ಯಾಗಿ ಮಾಡ್ಯಾರ ಅದೆಲ್ಲ. ಹ್ಞೂ ಒಳ್ಳೇದು ಮಾಡ್ಯಾರ ಮೋದಿ.
ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳೇನು ಉಪಯೋಗ ಆಗ್ತಾ ಇಲ್ವಾ?
ಅವ್ರು ಕೆಲವೊಂದು ಕೆಲವು ಹೆಣ್ಮಕ್ಳಿಗೆ ಆತಾವ ರೀ, ಗಂಡ್ಸು ಮಕ್ಳಿಗೆ ಏನಿಲ್ಲ ನೋಡಿರಿ. ಏನು ಮಾಡ್ತೀರಿ ಎಲ್ಲ ಅದ ರೀ.
ಕೆಲವ್ರಿಗೆ ಆಗ್ತಾ ಇದೆ, ಕೆಲವ್ರಿಗೆ ಆಗ್ತಾ ಇಲ್ಲ.
ಆಗತ್ತೆ ಎಲ್ಲ ಕಂಗದ ರೀ.
ಮುಂದೆ ಕಾಂಗ್ರೆಸ್ ಬಂದರೂ ತುಂಬ ಒಳ್ಳೆ.
ತುಂಬ ಒಳ್ಳೇದು ಅಂತೀರಾ?
ಹ್ಞೂ ಹೌದು ರೀ.
ಹೆಂಗೆ ಏನು ಮಾಡ್ಬೋದು ಕಾಂಗ್ರೆಸ್ ಅವ್ರು ಬಂದರೆ?
ಕಾಂಗ್ರೆಸ್ದವರು ಈಗ ರೈತರಿಗೂ ಚಲೋ ಮಾಡ್ಲತ್ತಾರ ಮತ್ತು ಐದು ಗ್ಯಾರಂಟಿ ಕೊಡ್ಲತ್ತಾರ.
ಕಾಂಗ್ರೆಸ್ ಅವರು ಇಲ್ಲಿ ರೈತರಿಗೆ ಬರ್ತಾ ಇದ್ದಿದ್ದು ನಾಲ್ಕು ಸಾವಿರ ನಾಲ್ಕು ಸಾವಿರ ಬರ್ತಾ ಇದ್ದಿದ್ದು ನಿಲ್ಲಿಸ್ಬಿಟ್ರಲ್ಲ.
ಈಗ ಐದು ಗ್ಯಾರಂಟಿ ಕೊಡ್ಲತ್ತಾರ ಕಾಂಗ್ರೆಸ್ದವರು.
ಸರಿ, ಬರ್ತಾ ಇದೆ ಎಲ್ಲರಿಗೂ?
ಹಾಂ, ಬರ್ತದೆ ರೀ, ಕಂಟಿನ್ಯೂ ಬರ್ಲತ್ತದ. ಐದು ಗ್ಯಾರಂಟಿ ಎಲ್ಲ ನಡ್ಲತ್ತಾವ.
ಕಂಟಿನ್ಯೂ ಬರ್ತಾ ಇದೆ. ಹಾಂ, ಅವರೇ ಬಂದರೆ ಒಳ್ಳೇದು ಅಂತೀರಾ?
ಹ್ಞೂ ಅವರೇ ಬಂದರೆ ಒಳ್ಳೇದು ರೀ.
ಸೆಂಟ್ರಲ್ದಾಗ ಬಿ ಜೆ ಪಿನೇ ಇರ್ಬೇಕು ರೀ.
ಹಾಂ,
ನಮ್ಮ ದೇಶ ಸುರಕ್ಷೆ ಇರಬೇಕಂದ್ರೆ ಮೋದಿನೇ ಬೇಕು.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿರ್ತಾರೆ, ಇನ್ನೂ ಕೊಡ್ತಾರೆ ಅಂತಾರಲ್ಲ.
ಈ ಐದು ಸ್ಕೀಮ್ ಕೊಡ್ಲಿಕ್ಕೆ ಅವ್ರಿಗೆ ಇದಾಗಲತ್ತಿಲ್ಲ. ಈಗ ಒಂದೊಂದು ಲಕ್ಷ ಕೊಡ್ತಾನಲ್ಲ, ಅದ್ರ ಎಲ್ಲಿಂದ ಕೊಡ್ತಾರೆ ರೀ? ಬರೀ ಅಕ್ಕಿ ದುಡ್ಡು ಹಾಕ್ಲಕ್ಕೆ ಲೇಟ್ ಆಗ್ಲತ್ತದ, ಎರಡು ಎರಡು ತಿಂಗಳು ಲೇಟ್ ಮಾಡ್ಲತ್ತಾರ. ಮತ್ತು ಈಗ ಒಂದು ಲಕ್ಷ ಕೊಡ್ತಾನಲ್ಲ, ಎಲ್ಲಿಂದ ಕೊಡ್ತಾರೆ ದುಡ್ಡು? ಎಲ್ಲಿಂದ ಬರ್ತದೆ ಫ್ರೀಗೆ? ಹಾಂ, ಆಗಿಲ್ಲ, ಕೊಡಂಗಿಲ್ಲ.
ಕೊಡಲ್ಲ ಅಂತೀರಾ?
ಸುಮ್ಮನೆ ಮಂದಿ ಎಲ್ಲ ಮಳ್ಳು ಮಾಡಿ ಚೂತೆ ಮಾಡ್ಲತ್ತಾರ ಅಷ್ಟು, ಮತ್ತೇನು ಮಾಡೋದು?
ಹಾಂ, ಒಟ್ಟಿನಲ್ಲಿ ಕಾಂಗ್ರೆಸ್ ಅವರು ಬಂದರೆ ದೇಶಕ್ಕೆ ಅಭಿವೃದ್ಧಿ ಆಗಲ್ಲ ಅಂತೀರಾ?
ಏನು ಅಭಿವೃದ್ಧಿ ಆಗ್ತದೆ ಈಗ? ಮೋದಿ ಅವ್ರನ್ನ ಅಭಿವೃದ್ಧಿ ಮಾಡ್ರಲ್ರಿ. ಈಗ ಬುಲೆಟ್ ಟ್ರೈನ್ಗಳು, ಹೈವೇಸ್ಗಳು ಅವನು ಸಾಕಷ್ಟು ಅಭಿವೃದ್ಧಿ, ಏಮ್ಸ್ಗಳ್ನ ಮಾಡ್ರಿ ಮೋದಿ ಪೀರಿಯಡ್ನಾಗ. ಕಾಂಗ್ರೆಸ್ನಾಗ ಏಮ್ಸ್ ಏನು ಆಗಿಲ್ಲ ಅಷ್ಟೇ, ಮತ್ತೇನಿಲ್ಲ.
ಆಗಿಲ್ಲ, ಹೌದು. ಒಟ್ನಲ್ಲಿ ಮೋದಿ ಬಂದ್ರೆ ಒಳ್ಳೇದು ಅಂತೀರಾ?
ದೇಶ ಸುರಕ್ಷೆ ಆಗಿರ್ತದೆ ಮೋದಿ ಬಂದರೆ ಅಷ್ಟೇ.
ಸುರಕ್ಷಿತವಾಗಿರುತ್ತೆ ಮೋದಿಯಾ?
ಮೋದಿ, ಓನ್ಲಿ ಮೋದಿ.
ಮೋದಿ ಮೋದಿ
ಯಾಕೆ ಯಾಕೆ ಸರ್ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ?
ಏನು ಮಾಡ್ಬೇಕು? ನಮಗೆ ತೊಗೊಂಡು ನಮಗೆ ಕೊಡ್ಲತ್ತಾರ ಅವ್ರು.
ಹಾಂ, ಎಲ್ಲ
ಈ ಕೈಲಿ ತೊಗೋತಾರೆ, ಈ ಕೈಲಿ ಕೊಡ್ತಾರೆ.
ಏನು ರೀ, ಎಂಟುನೂರು ಯೂನಿಟ್ ಅನ್ಲತ್ತಾರ, ಯೂನಿಟ್ ಕೊಡ್ಲತ್ತಿಲ್ಲ ಪವರ್ದಾಗ.
ಖುಷಿಯಾಗಿದೆ.
ಅದನ್ನು ಮತ್ತೆ ಬಿಲ್ ಇದು ಮಾಡ್ತಾರೆ.
ಅದು ಇದು ಪಂಪ್ ಸೆಟ್ಗೆ ತ್ರೀ ಫೇಸ್ ಎಲ್ಲ ಇದು ಬರುತ್ತಾ?
ಪಂಪ್ ಸೆಟ್ ಅದು ಗೊತ್ತಿಲ್ಲ ರೀ, ಅದು ಜಾಸ್ತಿ ನಮ್ಮ ತಾಲೂಕು ಪಂಪ್ ಸೆಟ್ ಇಲ್ಲ.
ಅದು ಲೆಕ್ಕಾರ ಹಾಕಬೇಕಲ್ಲ, ಅದು ಎಷ್ಟು ಆತ ಎಷ್ಟಿಲ್ಲ ಲೆಕ್ಕ ಹಾಕಿ ನೋಡು.
ಇಲ್ಲ ಅಂತೀರ?
ಅದು ಯಾರು ದುಡ್ಡು ಏನು ಎಲ್ಲ ಗೊತ್ತಾಗ್ತದೆ.
ಮೋದಿ ಬಂದ್ರೆ ಒಳ್ಳೇದು.
ಸುಮ್ಮ ಕೊಡ್ತಾರಂದ್ರೆ ಮೋದಿ.
ಎಲ್ಲ ಒಳ್ಳೇದು ಮಾಡ್ಯಾರಲ್ಲ, ಮಾಡ್ಯಾರ, ಮನಾರ್ ಮಾಡ್ಯಾರ.
ಒಳ್ಳೇದು ಮಾಡಿದಾರಾ?
ಅದು ಸ್ವಲ್ಪ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿಗೆ, ರೈತರಿಗೆ ಮೋದಿ ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡ್ಬೇಕು ಅಷ್ಟೇ.
ಗಮನ ಕೊಡ್ಬೇಕಂತೀರ
ಅಲ್ಲಷ್ಟು ಜರ ಮೈನಸ್ ಪಾಯಿಂಟ್ ಅದ, ಅದೊಂದು ಕವರ್ ಮಾಡಿಕೊಂಡ್ರೆ ಜರ ಪರವಾಗಿಲ್ಲ.
ಈ ಸತಿ?
ನೋಡಿರಿ, ಮೋದಿ ಬಂದರು ದೇಶಕ್ಕೆ ಇನ್ನೂ ಒಳ್ಳೇದಾಗ್ತದ.
ಹಾಂ
ಬಡವ್ರಿಗೆ ಎಲ್ಲರೂ ಒಂದು ಕೆಲಸ ಇದಾಗ್ತದ, ಸಾರ್ವಜನಿಕರಿಗೆ ಇದಾಗ್ತವ, ರೈತರಿಗೆ ಇದಾಗ್ತವ, ಅನುಕೂಲ ಆಗ್ತವ, ಪ್ರತಿಯೊಂದು ಅನುಕೂಲ ಆಗ್ತಾವ, ಆಗಲ್ಲ ಅಂತಿಲ್ಲ.
ಹಾಂ
ಏ ಬಾರೋ ಗೌಡ.
ಹಾಂ
ಇವಾಗ ಕಾಂಗ್ರೆಸ್ ಬಂದಿದೆ, ಕೆಲವೊಂದು ಕಡೆ ನೋಡ್ತಾ ಇದ್ದೀರಲ್ಲ ನೀವು, ನಾವೇನು ಹೇಳಬೇಕಲ್ಲ ನಿಮ್ಗೆ, ನೀವು ನೋಡ್ತಾ ಇದ್ದೀರಿ, ಪ್ರೆಸ್ನವ್ರು ಇದ್ದು ಇದು ಮಾಡ್ತಾ ಇದ್ದೀರಿ.
ಹೌದು ಹೌದು.
ಅದು ಇವಾಗ ಮೋದಿ ಮತ್ತೆ ಬರ್ಬೇಕಂತ ಒಂದು
ಅಲ್ಲ, ಈಗ ಮೋದಿ ಅವ್ರನ್ನ ನೋಡಿದ್ರೇ ಒಳ್ಳೇದಾಗಲ್ಲ ಅಂತಾರೆ ಖರ್ಗೆ ಅವರು, ಏನನ್ಸುತ್ತೆ?
ಅಂತಾರೆ. ಮತ್ತು ಅವ್ರು ರಾಜಕೀಯದವರು ಒಬ್ರಿಗೊಬ್ರು ಅನ್ ಟೀಕೆ ಮಾಡಲೇಬೇಕು.
ರಾಜಕೀಯದವರು ಒಬ್ರಿಗೊಬ್ರು ಟೀಕೆ ಮಾಡ್ತಾರೆ,
ಅವ್ರದ್ದು ಇವ್ರು ಮಾಡೋಕೆ ಇವ್ರದ್ದು ಹಂಗಾದ್ರೆ ಅದು ಮಾಡಲಿಲ್ಲ ಅಂದ್ರೆ ರಾಜಕೀಯನೇ ಆಗಲ್ಲ.
ಆಗಲ್ಲ.
ಅದು ಏನಂದರೆ ಇವಾಗ ಮೋದಿ ಬಂದ್ರೆ ಇನ್ನೂ ಒಳ್ಳೇದಾಗ್ತದೆ ಅಂತ ನಾವು ಅನ್ನೋದು, ಮತ್ತೇನಿಲ್ಲ.
ರೈಟ್ ರೈಟ್.
ಮೋದಿ ಬಂದ್ರೆ ಒಳ್ಳೇದು.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟವರಲ್ಲ, ಬಸ್ಸು ಎರಡು ಸಾವಿರ ಅಕ್ಕಿ.
ಕೊಟ್ಟಾರ.
ಹಾಂ, ಅಂದ್ರೂ ಮೋದಿ ಬಂದ್ರೆ ಒಳ್ಳೇದಂತೀರಾ?
ಹಾಂ ರೀ. ಹಾಂ ರೀ.
ಕಾಂಗ್ರೆಸ್ ಅವ್ರು ಬಂದ್ರೆ ಇನ್ನ ಏನೇನೋ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ರಿ, ಮೋದಿಯವ್ರು ಬಂದು ಇದು ಮಾಡ್ರೆ ಮೋದಿಯವ್ರೇ ಬರಲಿ ಅಂತ ನಾವು.
ಕಾಂಗ್ರೆಸ್ ಬಂದು ಎಲ್ಲ ಲಕ್ಷಣ ಮಾಡ್ಯಾರ ಹೆಣ್ಮಕ್ಳಿಗೆ.
ಹಾಂ
ಗಂಡ ಹೆಂಡತಿ ಮನ್ಯಾಗ ಸ್ವಲ್ಪ ಜಗಳ ಆಡೋದು, ಆಧಾರ್ ಕಾರ್ಡ್ ತಗೋದು, ಓಡಾಗೋದು, ಎರಡು ಎರಡು ಸಾವಿರ ರೂಪಾಯಿ ಆಗ್ಲತ್ತ ರೈಟ್, ಬಸ್ ಫ್ರೀ ಆಗ್ಯದ. ಎಲ್ಲೇ ಅದಲ್ಲಿ ಏನು ಗಂಡಸ ಮಕ್ಳಿಗೆ ಇಳಿಸ್ಲತ್ತಾರ, ಹೆಣ್ಮಕ್ಳು ತುಂಬಿ ಬಿಡ್ಲತ್ತಾರ.
ಹಾಂ
ಆ ಸಲ ಕಾಂಗ್ರೆಸ್ ಬಂದು ನೋಡೋಕೆ B J P J D S ಬರ್ಬೇಕು ರೀ ಬಂದ್ರೆ.
ಹಾಂ.
ಅದ್ರ ಬಿಟ್ರೆ ಯಾವುದೇ ಇಲ್ಲ ರೀ. ನಾವು ಹಾಕೋದೆ B J P J D S ಮಾತ್ರ ರೀ.
ಈಗ ಕಾಂಗ್ರೆಸ್ ಅವ್ರು ಇನ್ನ ಏನೇನೋ ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ, ಬಂದ್ರೆ ಅವ್ರು ಮತ್ತೆ.
ಕಾಂಗ್ರೆಸ್ದವ್ರು ಫ್ರೀ ಕೊಟ್ರೆ ನಾ ಏನು ಮಾಡಮ್ ರೀ? ಹೆಣ್ಮಕ್ಳಿಗೆ ಕೊಡತ್ತಾರೆ ಎಲ್ಲ, ಗಂಡಸ ಮಕ್ಳಿಗೆ ಏನು ಮಾಡ್ರಿ?
ಅಲ್ಲ, ಇವಾಗ ನೆಕ್ಸ್ಟ್ ಗಂಡಸ್ರಿಗೂ ಫ್ರೀ ಕೊಟ್ರೆ ಕಾಂಗ್ರೆಸ್ ಅವರು?
ಗಂಡಸ್ರಿಗೆ ಫ್ರೀ ಕೊಟ್ರೆ ಬ್ಯಾಡ್ರಿ, ಹೆಂಗಸ್ರಿಗೆ ಫ್ರೀ ಕೊಟ್ರೆ ಬ್ಯಾಡ್ರಿ, ನಮ್ಗೆ ಬೇಕೇ ಬಿ ಜೆ ಪಿ ರೀ.
ಹಾಂ, ಏನು ಫ್ರೀ ಬೇಡ ಅಂತೀರಾ?
ಅದ್ರ ಬಿಟ್ಟು ಏನು ಫ್ರೀ ಬ್ಯಾಡ್ರಿ, ದುಡ್ಕೊಂಡು ತಿಂದ್ರೆ ಸಾಕ್ರಿ ನಾವು.
ದುಡ್ಡು ತಿಂತೀನಿ ಅಂತೀರಾ?
ಹಾಂ, ಏನ್ರ ನಮ್ಮ ಸೇಫ್ಟಿ ಇರ್ಬೇಕು ರೀ. ಏನು ಸ್ವಲ್ಪ ಜಗಳ ಆಡೋದು ತಡನಿಲ್ಲ ರೀ. ಆಯ್ತು, ಆಧಾರ್ ಕಾರ್ಡ್ ತೊಗೋದು, ಎರಡು ಎರಡು ಸಾವಿರ ರೂಪಾಯಿ ತೊಗೋದು, ಬ್ಯಾಂಕಿಗೆ ಆನ್ಲೈನ್ಗೆ ಹೋಗೋದು, ರೈಟ್ ಕೂಡ್ ನಿಮ್ಮ ಮನೆಗೆ, ನಾ ಅಲ್ಲಿಗೆ ಹೋಗಿ ಕೂಡ್ತೀನಿ ಅಂತ ಮತ್ತೆ ಎರಡು ಎರಡು ಸಾವಿರ ರೂಪಾಯಿ ಬರೋದು. ಆ ಕಡೆ ಈ ಕಡೆ ಬಿಜಾಪುರ ಐತೆ, ಆ ಕಡೆ ಐತಿ, ಈ ಕಡೆ ಐತೆ, ಓಡಾಡತ್ತಾರ ಅವ್ರು.
ಹಾಂ,
ಎದಕ್ಕೆ ಬಂತು ಎಲ್ಲ ಹೆಣ್ಮಕ್ಳಿಗೆ ಲಾಸ್ ಮಾಡಿದ್ವಲ್ಲ ಬಿ
ಜಗಳ ಆಡಿದ್ರೆ ಮನೆ ಹೋಗ್ಬಿಡ್ತಾರೆ ಅಂತೀರಾ?
ಹಾಂ, ಅದ್ರ ಸಲ ನಮಗೇನಿದೆ B J P J D S ಇಷ್ಟು ರೀ.